ಎಲ್ರಿಗೂ ನಮಸ್ಕಾರ. ನಮಸ್ಕಾರ. ನಿಮ್ಮ ವಾಯ್ಸ್ ಇಲ್ಲಿಂದ ಸಿದ್ದರಾಮಯ್ಯ ಕೇಳಿಸ್ಬೇಕು. ನಮಸ್ಕಾರ. ನಿಮ್ ನಿಮ್ಗೋಸ್ಕರ ಇನ್ನೊಂದ್ಸತಿ ಜೋರಾಗಿ ಹೇಳ್ಬೇಕು, ಅವ್ರಿಗೋಸ್ಕರ. ನಮಸ್ಕಾರ. ಸರ್ಕಾರ ಆಗಿರ್ಬೋದು, K P S C, K S P, K A ಯಾವುದೇ ಡಿಪಾರ್ಟ್ಮೆಂಟ್ ಇರಲಿ, ಇನ್ಕ್ಲೂಡಿಂಗ್ ಬ್ಯಾಂಕಿಂಗ್ ಸೆಕ್ಟರ್, ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಎದುರಾಕೊಂಡ್ರೆ ಅವ್ರ ಜೀವನನೇ ಉದ್ಧಾರ ಆಗಲ್ಲ. ಅವ್ರ ಜೀವನ ಅವ್ರ ಜೀವನ ರೋಡ್ ಬರುತ್ತೆ. ಸರ್ಕಾರ ಆಗಿರ್ಬೋದು, ಯಾವುದೋ ಮಿನಿಸ್ಟರ್ ಆಗಿರ್ಬೋದು, ಎಂ ಎಲ್ ಎ ಆಗಿರ್ಬೋದು, ಇವರೆಷ್ಟೇ ಕೋಟಿ ಲೂಟಿ ಮಾಡಿದ್ರು ಒಂದಿನ ಅದು ಯಾವ್ದಾದ್ರು ಒಂದು ರೀತಿಯಲ್ಲಿ ಅದು ನೀರ್ ಪಾಲಾಗುತ್ತೆ. ನೀವು ಕರ್ಮ ಅನ್ನೋದು ಬಿಡಲ್ಲ, ಯಾರಿಗೂ ಬಿಡಲ್ಲ. ಆರ್ ಡಿ ಪಾರ್ಟಿ ಆರ್ ಡಿ ಪಾಟೀಲ್ಗೂ ಬಿಟ್ಟಿಲ್ಲ, ಕೆ ಪಿ ಎಸ್ ಸಿ ಮೆಂಬರ್ಸ್ಗೂ ಬಿಟ್ಟಿಲ್ಲ, ಚೇರ್ಮನ್ಗೂ ಬಿಟ್ಟಿಲ್ಲ, ಮಿನಿಸ್ಟರ್ಸ್ಗೂ ಬಿಟ್ಟಿಲ್ಲ, ಎಂ ಎಲ್ ಎಗೂ ಬಿಟ್ಟಿಲ್ಲ. ಹೌದಮ್ಮ? ಅಮೃತ್ ಪಾಲ್ ಎ ಡಿ ಜಿ ಪಿ ಅವರೇ ಜೈಲಿಗೆ ಹೋಗಿದ್ದಾರೆ ಅಂತಂದ್ರೆ ಇನ್ ಯಾರು ಜನ ಯಾರು ಬಿಡ್ತೀರಿ ಹೇಳಿ ನೀವು? ಬಿಡ್ತೀರಾ? ಎ ಡಿ ಜಿ ಪಿನೇ ಜೈಲಿಗೆ ಕಳ್ಸಿದಿಲ್ಲ ಅಂತಂದ್ರೆ ವಿದ್ಯಾರ್ಥಿಗಳ ಶಕ್ತಿ ಏನಂತ ಸರ್ಕಾರಕ್ಕೂ ಗೊತ್ತಿದೆ. ಗೊತ್ತಿದೆಯಾ ಇಲ್ವಾ? ಮೊದಲನೇದಾಗಿ ಇಡೀ ಪ್ರತಿಯೊಬ್ಬ ಆಸ್ಪಿರೆಂಟ್ಸ್ ಪರವಾಗಿ ಪೊಲೀಸ್ ಸಿಬ್ಬಂದಿ ಮತ್ತೆ ಇನ್ಸ್ಪೆಕ್ಟರ್ ದಯಾನಂದ್ ಸರ್ಗೆ ಒಂದು ಧನ್ಯವಾದ, ಜೋರ ಚಪ್ಪಾಳೆ ಮುಖಾಂತರ. ಮತ್ತೆ ಧಾರವಾಡದಲ್ಲಿರ್ಬೋದು, ಇಡೀ ಕರ್ನಾಟಕದಲ್ಲಿ ಪ್ರತಿಯೊಬ್ಬ ಆಸ್ಪಿರೆಂಟ್ಸ್ ಈ ಒಂದು ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ದಾರೆ. ಅವ್ರಿಗೂ ಒಂದು ಜೋರ ಚಪ್ಪಾಳೆ. ಎಲ್ಲದಕ್ಕೂ ಮುಖ್ಯವಾಗಿ ನೀವೆಲ್ಲರೂ ಇಲ್ಲಿ ಬಂದಿದ್ದೀರಾ, ಅದರಲ್ಲೂ ಹೆಣ್ಮಕ್ಳು ಮತ್ತೆ ಎಷ್ಟೋ ಜನ ಮತ್ತೆ ಬೆಳಗ್ಗೆನೆ ಕಾಯ್ಕೊಂಡು ನಾವು ಬರ್ತೀವಿ ಸರ್ ನಿನ್ನೆ ಹೋರಾಟಕ್ಕೆ ಅಂತ ಹೇಳಿ. ನಾವು ಬೆಂಗಳೂರಲ್ಲಿ ಹೋರಾಟ ಮಾಡಿದ್ವಿ, ಇದು ದೊಡ್ಡ ಮಟ್ಟಕ್ಕೆ ಧಾರವಾಡದಲ್ಲಿ ಫಸ್ಟ್ ಟೈಮು, ಅದು ಹಬ್ಬ ಆದ್ಮೇಲೆ ಈ ಹೋರಾಟ ಮಾಡ್ತಾ ಇದೀವಿ. ಅದರಲ್ಲೂ ಇಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ್ದಾರೆ. ನಿಮ್ ಪರವಾಗಿ ನಿಮ್ಗೋಸ್ಕರ ಒಂದು ಜೋರ ಚಪ್ಪಾಳೆ ಹೊಡ್ಕೊಬೇಕು. ಅನಿಲ್ ಅನಿಲ್ ಸರ್ ಇರ್ಬೋದು, ಈಗ ನಮ್ಮ ಬಗ್ಗೆ ಹೇಳಿದ್ರು ಸ್ಟೂಡೆಂಟ್ಸ್ ಪರವಾಗಿ ಹೋರಾಟ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ಒಂದು ಎರಡು ಎಫ್ ಆರ್ ಅಲ್ಲ, ಹನ್ನೆರಡು ಎಫ್ ಆರ್ ಹಾಕಿದ್ರೆ, ಇನ್ನು ನೂರು ಎಫ್ I R ಹಾಕಿದ್ರು, ಇನ್ನು ನೂರು ಸತಿ ಜೈಲಿಗೆ ಕಳಿಸಿದ್ರು ನಾನು ನಿಮ್ ಪರವಾಗಿ ಯಾವತ್ತೂ ನಾನು ಜೀವ ಕೊಡಕ್ಕೂ ರೆಡಿ ಇದ್ದೀನಿ ನಿಮ್ ಪರವಾಗಿ. ನಾನು ಕೊನೆಗೆ ಈ ಉಸಿರಿರೋವರೆಗೂ ಸ್ಟೂಡೆಂಟ್ಸ್ ಪರವಾಗಿ ಹೋರಾಟ ಮಾಡ್ತೀನಿ ಅಂತ ನಿಮ್ಮ ಮುಖಾಂತರ ಮಾತು.
ಕೊಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ನಿಮ್ಮಲ್ಲಿ ನಾನು ಒಬ್ಬ ಆಗಿದ್ದೆ ಐದು ವರ್ಷ ಮುಂಚೆ, ನಾಲ್ಕೈದು ವರ್ಷ ಮುಂಚೆ ನಾನು ಆರು ವರ್ಷ ಯು ಪಿ ಎಸ್ ಸಿ ಓದ್ತಾ ಇದ್ದೆ. ಈ ಕಷ್ಟ ಏನು ಅಂತ ಗೊತ್ತಿದೆ. ಮತ್ತು ಕರಪ್ಷನ್ ಎಷ್ಟು ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ ಅಂತಂದ್ರೆ ನೀವು ಇಮ್ಯಾಜ್ ಮಾಡ್ಕೊಳಕ್ಕಾಗಲ್ಲ. ನೀವು ಕಷ್ಟಪಟ್ಟು ನಿಮ್ಮ ಅಪ್ಪ ಅಮ್ಮ ಕಳ್ಸಿರೋ ದುಡ್ಡಲ್ಲಿ ಲೈಬ್ರರಿ ಏನೋ ಸಿಕ್ಕಿದ್ದು ಸ್ವಲ್ಪ ಅಲ್ಪ ಸ್ವಲ್ಪ ಊಟ ಮಾಡ್ಕೊಂಡು ಲೈಬ್ರರಿಲೇ ಜೀವನ ಕಳೀತಿದೀವಿ. ಅಲ್ಲೇ ಒಂದು ಸ್ವಲ್ಪ ಜಾಗ ಸಿಕ್ಕಿ ಅಲ್ಲೇ ಒಂದು ಬೆಡ್ಶೀಟಲ್ಲಿ ಮಲ್ಕೊಂಡು, ಅಲ್ಲೇ ಮತ್ತೆ ಬೆಳಗ್ಗೆ ಎತ್ಕೊಂಡು, ಅಲ್ಲೇ ಮುಖ ತೊಳ್ಕೊಂಡು, ಅಲ್ಲೇ ಓದ್ಕೊಂಡು ಇಲ್ಲಿ ನೂರಾರು ಜನ ಇದೀವಿ. ಹೌದಲ್ವಾ? ಹೌದಾ ಇಲ್ವಾ? ಆದ್ರೆ ನಿಮಗೆ ಇಲ್ಲಿ ಪ್ರಾಮಾಣಿಕವಾಗಿ ಇಲ್ಲಿ ಇಷ್ಟು ಕಷ್ಟಪಟ್ಟು ಓದ್ತಾ ಇದ್ದೀರಾ. ಆದ್ರೆ ಬ್ಯಾಕ್ ಡೋರ್ ಅಲ್ಲಿ ಎಷ್ಟು ದುಡ್ಡಿದ್ದವರು, ಮಧ್ಯವರ್ತಿ, business man, ministers, K P S C members, ಈ ತರ ಎಲ್ಲರ ಹತ್ರ ದುಡ್ಡು ಕೊಟ್ಬಿಟ್ಟು ಹತ್ತು ಇಪ್ಪತ್ತು ಐವತ್ತು ಲಕ್ಷ ಒಂದು ಕೋಟಿ ದುಡ್ಡು ಕೊಟ್ಬಿಟ್ಟು ಜಾಬ್ ತಗೊಂಡ್ರೆ ನಾವು ಬಿಡ್ತೀವಿ? ಬಿಡ್ಬೇಕಾದನ್ನ? ನಮಗೆ ಬೇಕಾಗಿರೋದು ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗ್ಬೇಕು. ಕೆ ಪಿ ಎಸ್ ಸಿ ನಡೆಸಿರುವಂತ ಎಕ್ಸಾಮ್ಸ್, ಕೆ ಎಸ್ ಎಕ್ಸಾಮ್ಸ್ ಅಲ್ಲಿ ಅದರಲ್ಲೂ ನೀವು ಮಾಡಿರೋದು ಮರುಪರೀಕ್ಷೆ. ಮೊದಲನೇ ಸಾರಿ ನೀವು ಆ ಮಾಡಿರೋ ತಪ್ಪಿಗೆ ಇನ್ನೊಂದ್ಸರಿ ಆ ತಪ್ಪು ಮಾಡಬಾರ್ದು. ಮಾಡ್ಬೇಕಾ ತಪ್ಪು? ಅಲ್ಲ, ನಾವು ತಪ್ಪೇನ್ ಮಾಡ್ತೀರಾ ನೀವು? F D A exam, P D O exam ಬರೀಬೇಕಾದ್ರೆ ಹನ್ನೆರಡು ಜನಕ್ಕೆ ಎಫ್ I R ತಗೋ ಹಾಕಿದ್ರಿಲ್ಲ ನೀವು. ಫಸ್ಟ್ ಆ ಎಫ್ I R ವಾಪಸ್ ತಗೊಬೇಕು. ತಗೊಬೇಕಾ ಇಲ್ವಾ? ತಗೊಂಡಿಲ್ಲ ಅಂತಂದ್ರೆ ನಾವೇನು ಅಂತ ಮುಂದೆ ಒಂದು ದಿವಸ ತೋರಿಸ್ತೀವಿ. ಜಾಸ್ತಿ ದಿನ ಇಲ್ಲ, ವಿತಿನ್ ಒಂದು ತಿಂಗಳಲ್ಲಿ ನಿಮಗೆ next one or two cabinets ಒಳಗಡೆ ಹನ್ನೆರಡು ಜನದ ಎಫ್ I R ವಾಪಸ್ ತಗೊಬೇಕು. ತಗೊಂಡಿಲ್ಲ ಅಂತಂದ್ರೆ ಸರ್ಕಾರ ಆಗಿರ್ಬೋದು, ಆ K P S C members, chairman ಅವ್ರ ವಿರುದ್ಧ ಎಷ್ಟು ದೊಡ್ಡ ಮಟ್ಟದ ಹೋರಾಟ ಮಾಡ್ತೀವಿ ಅಂದ್ರೆ ಇದು ಇನ್ನು ಇದು ಒಂದು ಹೆಜ್ಜೆ ಇಟ್ಟಿದ್ದೀವಿ ಅಷ್ಟೇ. ನಿಮ್ಮನ್ನ ಅಂತ್ಯ ಕಾಣಿಸೋದ್ರಲ್ಲಿ ದೊಡ್ಡ ವಿಚಾರ ಅಲ್ಲ, ಹೌದಲ್ವಾ? ನೀವು ಯಾರನ್ನ ಬೇಕಾದ್ರೂ ಎತ್ತರ ಹಾಕೊಳ್ಳಿ, ಆದ್ರೆ ವಿದ್ಯಾರ್ಥಿಗಳು ಮಾತ್ರ ಎತ್ತರ ಹಾಕೊಂಡ್ರೆ ಮಾತ್ರ ನೀವು ಬದುಕುಳಿಯಲ್ಲ. ನಾವು ಅಷ್ಟು ಶಕ್ತಿ ನಮ್ಮಲ್ಲಿದೆ, ನಾವು ಅದನ್ನು ತೋರಿಸ್ತೀವಿ. ಇಷ್ಟು ದಿನ ಆಲ್ರೆಡಿ ತೋರಿಸಿದೀವಿ, ಇನ್ನು ಮುಂದೆ ಇನ್ನೂ ದೊಡ್ಡ ಮಟ್ಟಕ್ಕೆ ತೋರಿಸ್ತೀವಿ. ಬೆಂಗಳೂರಲ್ಲಿ ನೂರಾರು ಹೋರಾಟ ಮಾಡಿದೀವಿ. ಕೆ ಪಿ ಎಸ್ ಸಿ ವಿರುದ್ಧ ಎಷ್ಟು ಹೋರಾಟ ಮಾಡಿದೀವಿ. K S ಅಲ್ಲಿ ಇಷ್ಟು ಎಕ್ಸಾಮ್ ಇಷ್ಟು ಮಿಸ್ಟೇಕ್ ಮಾಡಿದ್ರ ಅಂತ ಹೇಳಿ ಒಂದು ಎರಡು ಕ್ವಶನ್ಸ್ ಓಕೆ, ಎಪ್ಪತ್ತೊಂಬತ್ತು ಕ್ವಶನ್ಸ್ ಅಂತಂದ್ರೆ ಅದು ಕನ್ನಡದಲ್ಲಿ. ನಾನು ಅದೇ ಇಂಗ್ಲಿಷ್ ಮೀಡಿಯಂ ಸ್ಟೂಡೆಂಟ್ಸ್ ಹೇಳ್ತೀನಿ, ಅವರು ನಮ್ಮ ಜೊತೆ ಕೈ ಕೈ ಜೋಡಿಸ್ಬೇಕಾಗುತ್ತೆ. ನೀವು ರೀ ಎಕ್ಸಾಮ್ ಮಾಡಿ, ನಾವು ಮರುಪರಿ ರೀನೋಟಿಫಿಕೇಶನ್ ಮಾಡಿ ಅಂತ ಅವರು ಕೇಳಬೇಕು. ಯಾಕೆ ಅಂತಂದ್ರೆ ಅದೇ ಕನ್ನಡದಲ್ಲಿ ಮಿಸ್ಟೇಕ್ ಮಾಡಿದಾರಲ್ಲ, ಇಂಗ್ಲಿಷ್ ಮಿಸ್ಟೇಕ್ ಮಾಡಿದ್ರೆ ಅವ್ರು ಸುಮ್ಮನೆ ಇರ್ತಿದ್ರಾ? ಸುಮ್ಮನೆ ಇರ್ತಿದ್ರಾ? ಆಯ್ತು, ಇಂಗ್ಲಿಷ್ ಅಲ್ಲಿ ಮಿಸ್ಟೇಕ್ ಮಾಡ್ಬಿಟ್ಟು ಕನ್ನಡದಲ್ಲಿ ಕರೆಕ್ಟ್ ಬರ್ದಿದ್ರೆ ಅವ್ರು ಸುಮ್ಮನೆ ಇರ್ತಿದ್ರಾ? ಅವರು ಪ್ರಶ್ನೆ ಮಾಡ್ತಿರ್ತಾರೆ, ಅವ್ರಿಗೂ ಅನ್ಯಾಯ ಆಗ್ತಿತ್ತಲ್ವಾ? ಅನ್ಯಾಯ ಆಗ್ತಿತ್ತಲ್ವಾ? ಅವ್ರು ನಮ್ಮ ಜೊತೆ ಕೈ ಜೋಡಿಸಿ ಇವತ್ತಿನ ದಿನ ಹೋರಾಟ ಮಾಡಬೇಕು. ಯಾಕೆ ಅಂತಂದ್ರೆ ಇವತ್ತು ಕನ್ನಡನೇ ಆಡಳಿತ ಭಾಷೆ, ಅದು ಫಸ್ಟ್ ನೆನಪಿರ್ಬೇಕು ಅವರಿಗೆ. ನೀವು Karnataka Public Service Commission hand book ಅಂತ ಇದೆ, ಅದ್ರಲ್ಲಿ ಏನಂತ ಮೆನ್ಷನ್ ಮಾಡಿರ್ತೀರಾ? ಫೇರ್ನೆಸ್ ಅಂಡ್ ಟ್ರಾನ್ಸ್ಪರೆನ್ಸಿ ಅಂತ ಮೇಂಟೈನ್ ಮಾಡಿರ್ತೀರಾ. ಅದೇ ನೀವು ಮೆಮೊರಮ್ ಹೊರಡಿಸ್ಬೇಕಾದ್ರೆ ಎಕ್ಸಾಮ್ಸ್ ಮುಂಚೆ ಅಡ್ಮಿಟ್ ಕಾರ್ಡ್ ಅಲ್ಲಿ ಇದು ಒಂದು ಮೆಮೊ ಹೊರಡಿಸ್ತೀರಾ ನೀವು, ಏನಾದ್ರೂ ಇಂಗ್ಲೀಷ್ ತಪ್ಪಾಗಿದ್ರೆ ಕನ್ನಡದಲ್ಲಿ ನೋಡ್ಕೊಳ್ಳಿ ಅಂತ ಹೇಳಿ. ಇಲ್ಲಿ ಕನ್ನಡ ಆಡಳಿತ ಭಾಷೆ ಆಗ್ಬೇಕಾಗಿ ಅಂದಾಗ ನೀವು ಇಂಗ್ಲೀಷ್ ಯಾಕೆ ನೋಡ್ಕೊಬೇಕು ನಾವು?
ನಾವೇನ್ ಇಂಗ್ಲೆಂಡಿಂದ ಬಂದು ಎಕ್ಸಾಮ್ ಬರೀತಿದೀವ ಕನ್ನಡ ಕರ್ನಾಟಕದಲ್ಲಿ? ಹಾ, ಕರ್ನಾಟಕದಲ್ಲಿ ಫಸ್ಟ್ ಕರ್ನಾಟಕದಲ್ಲಿ ಕನ್ನಡ ಕ್ವಶನ್ ಪೇಪರ್ ತೆಗೆದು ಆಮೇಲೆ ಇಂಗ್ಲಿಷ್ ಟ್ರಾನ್ಸ್ಲೇಷನ್ ಮಾಡಿ. ಕೆ ಪಿ ಎಸ್ ಸಿ ಟ್ರಾನ್ಸ್ಲೇಷನ್ ಹಿಂದಿಡಿ, ಹೌದಲ್ವಾ? ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇರೋದು ಯಾರಿಗೋಸ್ಕರ? ನೀವು ಇಲ್ಲಿ ಕರಪ್ಷನ್ ಮಾಡ್ತೀರಾ, ನೀವು ಇಂಗ್ಲಿಷ್ ಮೀಡಿಯಂ ಅವ್ರು ಬೇಕಾಗಿರೋರಿಗೆ ನೀವು ಕ್ವಶನ್ ಪೇಪರ್ ಕೊಡ್ತೀರಾ. ನನಗೆ ರೀಸೆಂಟ್ಲಿ ಒಂದು ಕಂಪ್ಲೇಂಟ್ ಬಂದಿದೆ, ಏನಂತ ಗೊತ್ತಾ? ಮುಂಚೆ ಎಲ್ಲ ಕ್ವಶನ್ ಪೇಪರ್ ಲೀಕ್ ಆಗ್ತಾ ಇತ್ತು, ಕ್ವಶನ್ ಕೊಡ್ತಾ ಇದ್ರು, O M R sheets fill ಮಾಡ್ತಾ ಇದ್ರು ಅನ್ನೋ ತರ ಬರ್ತಿತ್ತು. ಅದಕ್ಕೆ ಹೋಗಿ K P S C complaint ಕೊಟ್ಟಿದ್ದೆ, ಅವರು O M R sheets ನ ಚೇಂಜ್ ಮಾಡಿದ್ರು, ಹೌದಲ್ವಾ? ಈಗ ಒಂದ್ side name, register number, question code ಬರುತ್ತೆ, ಇನ್ನೊಂದ್ಸರಿ ಇನ್ನೊಂದು ಹಂಡ್ರೆಡ್ ಕ್ವಶನ್ಸ್ ಫಿಲ್ ಮಾಡೋದು ಸರ್ಕಲ್ ಬರುತ್ತೆ, ಹೌದಾ? ಅವ್ರು ಏನ್ ಮಾಡಿದ್ದಾರೆ ಇವಾಗ ಎಕ್ಸಾಮ್ಸ್ ಮುಂಚೆ ಇಪ್ಪತ್ತೆಂಟು ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಎಕ್ಸಾಮ್ ಬರ್ದಿದಾರಲ್ಲ, ಆ ಇಪ್ಪತ್ತೇಳನೇ ತಾರೀಕು ನಡೆದಿರೋ ಘಟನೆ ಇದು. ಬೆಳಗ್ಗೆ ಹತ್ತು ಗಂಟೆ ಎಕ್ಸಾಮ್ ಇದೆ ಅಂದ್ರೆ ಬೆಳಗ್ಗೆ ಏಳು ಗಂಟೆಗೆ version code, register number, name, ಅದ್ರ ಪ್ರಕಾರ ಒನ್ ಟೂ ತ್ರೀ ಒನ್ ಟು ಹಂಡ್ರೆಡ್ಗೆ ಯಾವ್ದಾವ್ದಕ್ಕೆ ಆನ್ಸರ್ ಅಂತ ಆನ್ಸರ್ ಕೊಟ್ಟಿದ್ದಾರೆ. ಕ್ವಶನ್ ಪೇಪರ್ ಲೀಕ್ ಆದ್ರೆ ಬಿಫೋರ್ ಎಕ್ಸಾಮು ವಾಟ್ಸಪ್ ಟೆಲಿಗ್ರಾಮ್ ಅಲ್ಲಿ ಏನಾಯ್ತು ಅಂದ್ರೆ ಅದು ರೀ ಎಕ್ಸಾಮ್ ಮಾಡ್ಬೇಕಾಗುತ್ತೆ, ಗೊತ್ತಿರ್ಬೇಕು ನಿಮ್ಗೆ. ಮೊನ್ನೆ ಲಾ ಎಕ್ಸಾಮು ಕಾಂಟ್ರಾಕ್ಟ್ ಲಾ ಒಂದು ರೀ ಎಕ್ಸಾಮ್ ಮಾಡಿದ್ರು, ಗೊತ್ತಿದೆಯಲ್ಲ ನಿಮ್ಗೆ? ಗೊತ್ತಿಲ್ಲ. ವಾಟ್ಸಪ್ ಅಲ್ಲಿ ಟೆಲಿಗ್ರಾಮ್ ಅಲ್ಲಿ ಏನಾದ್ರು ಬಿಫೋರ್ ಎಕ್ಸಾಮ್ಗೆ ಮುಂಚೆ ಏನಾದ್ರು ಕ್ವಶನ್ ಪೇಪರ್ ಲೀಕ್ ಆಯ್ತು ಅಂತಂದ್ರೆ ಅದು ರೀ ಎಕ್ಸಾಮ್ ಮಾಡ್ಬೇಕು, ಕರೆಕ್ಟಾ? ಅದು ಮತ್ತೆ ಅದ್ರ ಜೊತೆ ಇನ್ನು ಐದು ಕ್ವಶನ್ ಗಿಂತ ಜಾಸ್ತಿ ಗ್ರೇಸ್ ಕೊಟ್ರೆ ರೀ ಎಕ್ಸಾಮ್ ಮಾಡ್ಬೇಕು. ಆ ರೀತಿ ಸುಪ್ರೀಂ ಕೋರ್ಟ್ ರೂಲ್ ಇದೆ. ಆದ್ರೆ ಇಲ್ಲಿ ಕೆ ಪಿ ಎಸ್ ಅಲ್ಲಿ ಎಕ್ಸಾಮ್ ಹತ್ತು ಗಂಟೆಗೆ ನಡೀತಾ ಇದೆ ಅಂದ್ರೆ ಬೆಳಗ್ಗೆ ಏಳು ಗಂಟೆಗೆ ಕೀ ಆನ್ಸರ್ ಕೊಟ್ಟಿದ್ದಾರೆ. ಕೀ ಆನ್ಸರ್ ಯೋಚನೆ ಮಾಡಿ, ಅಂದ್ರೆ ಒಂದನೇ ಕ್ವಶನ್ ಬಿ, ಎರಡನೇ ಕ್ವಶನ್ ಬಿ, ಈ ತರ ಹಂಡ್ರೆಡ್ ಕ್ವಶನ್ಸ್ಗೆ ಎರಡು ಪೇಪರ್ ಇದೆ. ಅಂದ್ರೆ ಎಷ್ಟು ಮಟ್ಟಿಗೆ ಕರಪ್ಷನ್ ಆಗ್ತಾ ಇದೆ ಅಂತ ಯೋಚನೆ ಮಾಡಿ. ಪ್ರತಿ ಡಿಪಾರ್ಟ್ಮೆಂಟ್ ಅಲ್ಲೂ ಸ್ಕೋರ್ ಲಿಸ್ಟ್ ಇದೆ ಅಂತ ಕೇಳ್ತಾ ಇದ್ವಿ, ಇನ್ಕ್ಲೂಡಿಂಗ್ ಕೆ ಪಿ ಎಸ್ ಅಲ್ಲಿ ಲತಾ ಕುಮಾರಿ ಮೇಡಮ್ ಮತ್ತೆ ಸುರಳಕರ್ ವಿಕಾಸ್ ಕಿಶೋರ್ ಸರ್ ನಾವು ಹೇಳಿದ್ದೆಲ್ಲ ಮಾಡ್ತಾ ಇದ್ವಿ ಸ್ಟೂಡೆಂಟ್ಸ್ ಪರವಾಗಿ. ಅವ್ರನ್ನ ಎರಡೆರಡು ಕೋಟಿ ಕೊಟ್ಟು ಟ್ರಾನ್ಸ್ಫರ್ ಮಾಡ್ಸಕ್ಕಾಗುತ್ತೆ ನಿಮ್ ಕೈಯಲ್ಲಿ? ಅಂದ್ರೆ ಎರಡು ಕೋಟಿ ದುಡ್ಡು ಕೊಟ್ಟಿದ್ದೀರಾ ಅಂತಂದ್ರೆ ನೀವು ಇಲ್ಲಿ ಅಪಾಯಿಂಟ್ ಮಾಡಕ್ಕೂ ಐದು ಕೋಟಿ ಹತ್ತು ಕೋಟಿ ದುಡ್ಡು ಕೊಡ್ತೀರಾ, ಟ್ರಾನ್ಸ್ಫರ್ ಮಾಡಕ್ಕೆ ಎರಡು ಕೋಟಿ ಕೊಡ್ತೀರಾ. ಈ ಹುಡುಗರ ಹತ್ರ ಎಷ್ಟೆಷ್ಟು ಕೋಟಿ ಇಸ್ಕೊಬೋದು ನೀವು ಒಂದೊಂದು ಜಾಬ್ಗೆ ಅಂತ ಯೋಚನೆ ಮಾಡಿ. ಅರ್ಥ ಆಗ್ತಿದ್ಯಾ ನಿಮ್ಗೆ? ಇದನ್ನೆಲ್ಲ ನಾವು ಇದಕ್ಕೆಲ್ಲ ಒಂದು ಅಂತ್ಯ ಕಾಣಿಸ್ಬೇಕಂದ್ರೆ ನಾವೆಲ್ಲ ಒಗ್ಗಟ್ಟಾಗ್ಬೇಕು. ನಾವು ಒಗ್ಗಟ್ಟಾಗಿಲ್ಲ ಅಂತಂದ್ರೆ ಇಲ್ಲಿ ಏನ್ ಕಷ್ಟ ಪಡ್ತಾ ಇದೀವಿ, ನಮ್ಮ ಅಪ್ಪ ಅಮ್ಮ ಮೋಸ ಮಾಡ್ತಾ ಇದೀವಿ, ನಮ್ ಫ್ಯೂಚರ್ ಏನಿದೆ ಅದಕ್ಕೆ ನಾವು ಮೋಸ ಮಾಡ್ತಾ ಇದೀವಿ. ನಮ್ ಫ್ಯೂಚರ್ ಐವತ್ತು ವರ್ಷಕ್ಕೆ ನಾವೇನ್ ಅನ್ಕೊಂಡ್ಬೇಕು, ಏನ್ ಆಗ್ಬೇಕು ಅನ್ಕೊಂಡಿದೀವಲ್ಲ ಅದಕ್ಕೆ ನಾವು ಮೋಸ ಮಾಡ್ತಾ ಇದೀವಿ ಇವತ್ತು. ನಾವ್ ಐವತ್ತು ವರ್ಷ ನಾವು ಚೆನ್ನಾಗಿರ್ಬೇಕು, ಒಂದು ಒಳ್ಳೆ ಹುದ್ದೆ ಇರ್ಬೇಕು, ನಮ್ಮ ಸಮಾಜಕ್ಕೆ ಒಂದು ಒಳ್ಳೆ ಒಂದು ಹೆಸರು ಇಡ್ಬೇಕು, ಒಂದು ಒಂದು ಒಳ್ಳೆ ಸರ್ವಿಸ್ ಕೊಡ್ಬೇಕು ಅನ್ನೋದ್ರ ಬಗ್ಗೆ ನಾವು ಬಂದಿರ್ತೀವಿ ಇಲ್ಲಿ, ಹೌದಾ? ಐವತ್ತು ವರ್ಷದ ಬಗ್ಗೆ ಯೋಚನೆ ಮಾಡ್ತಾ ಇದೀವಿ. ಇಲ್ಲಿ ಒಂದೇ ನಿಮಿಷಕ್ಕೆ ಏನ್ ಮಾಡ್ತಾರೆ, ಐವತ್ತು ಲಕ್ಷ ಒಂದ್ ಕೋಟಿ ಜಾಬ್ ಮಾಡ್ಕೊಂಡ್ಬಿಡ್ತಾರೆ.
ಒಂದ್ ರೀತಿ ಇಲ್ಲ, ಈ ಕಡೆ ಡಿಪಾರ್ಟ್ಮೆಂಟ್ ಬಂದ್ರೆ ಸೆಂಟರ್ ಒಳಗಡೆ ಪ್ರಿನ್ಸಿಪಲ್ನ ಬುಕ್ ಮಾಡ್ಕೊಂತಾರೆ. ಫುಲ್ ಎಂಟೈರ್ ಕ್ಲಾಸ್ ರೂಮ್ಸ್ ಯಾರನ್ನ ಬೇಕಾದ್ರೂ ಸೆಲೆಕ್ಟ್ ಮಾಡ್ತಾರೆ ಅವರು. ಓ ಎಂ ಆರ್ ಸ್ಕ್ಯಾಮು ಅಂದ್ರೆ ಕ್ವಶನ್ ಅಟೆಂಡೇ ಮಾಡಲ್ಲ, ಹಂಗೆ ಕೊಟ್ಬಿಟ್ಟು ಬರ್ತಾರೆ. ಆಮೇಲೆ ಕೀ ಆನ್ಸರ್ ಬಂದ್ಮೇಲೆ ಅದನ್ನ ಫಿಲ್ ಮಾಡಿ ಬರ್ತಾರೆ. ಕೆ ಪಿ ಸಿ ಒಳಗಡೆ ಆಗುತ್ತೆ ಅದು. ಬ್ಲೂಟೂತ್ ಸ್ಕ್ಯಾಮ್ ಆಗುತ್ತೆ. ಎಷ್ಟು ಕಂಟ್ರೋಲ್ ಮಾಡಿದ್ರು, ಎಷ್ಟು ಎಫ್ I R ಮಾಡಿದ್ರು, ಒಂದಲ್ಲ ಒಂದ್ ಯಾವ್ದೋ ಒಂದ್ ಸೆಂಟರ್ ಅಲ್ಲಿ ಯಾರಾದ್ರೂ ಒಬ್ಬರಾದ್ರೂ ಯೂಸ್ ಮಾಡಿರ್ತಾರೆ. ಅಂದ್ರೆ ಅವ್ರಿಗೆ ಭಯ ಇಲ್ಲ ಅಂತನಾ, ಇಲ್ಲ ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅಂತನಾ ಅಲ್ಲ. ಇನ್ ಮುಂದೆ ಸರ್ಕಾರ ಯಾವುದೇ ಎಕ್ಸಾಮ್ ಬರ್ಬೇಕಾದ್ರೂ ಒಂದು ಸ್ಟ್ರಿಕ್ಟ್ ಆಕ್ಷನ್ ತಗೊಬೇಕು. K P S L question paper ತೆಗಿಬೇಕಾದ್ರೆ ನೂರು ಸತಿ ಯೋಚನೆ ಮಾಡ್ಬೇಕು ಅವರು. ಟ್ರಾನ್ಸ್ಲೇಷನ್ ವಿಂಗ್ ಇರಬೇಕು, C B T computer based recruitment ಆಗ್ಬೇಕು. ನಾನು ಹೇಳ್ತೀನಿ, ಸುಮಾರು ಎರಡು ಎರಡು ಮೂರು ವರ್ಷದಿಂದ ಸರ್ಕಾರ ಮನವಿ ಕೊಡ್ತಾನೆ ಇದ್ದೀನಿ. ಅಟ್ಲೀಸ್ಟ್ ಬಜೆಟ್ ಅಲ್ಲಿ ಐದು ಪರೀಕ್ಷಾ ಭವನ ತಗೊಂಬನ್ನಿ. ಎವ್ರಿ ಯೂನಿಟ್ ಒಂದು ಎಕ್ಸಾಮ್ಸ್ ಇರುತ್ತೆ, ಯೂನಿಟ್ ಅಲ್ಲಿ ಯಾವ್ದಾದ್ರು ಒಂದು ಎಕ್ಸಾಮ್ಸ್ ಇರುತ್ತೆ ಕರ್ನಾಟಕದಲ್ಲಿ. ಅದು ಈವನ್ ಸೆಂಟ್ರಲ್ ಇರ್ಬೋದು, ಸ್ಟೇಟ್ ಎಕ್ಸಾಮ್ಸ್ ಇರ್ಬೋದು. ಬಜೆಟ್ ಅಲ್ಲಿ ಬರೋ ಪರೀಕ್ಷಾ ಭವನ ತಗೊಂಬನ್ನಿ, ಐದು ಪರೀಕ್ಷಾ ಭವನ, north south east west centre ಅಂತ ಎಲ್ಲಿ ಪೂರ್ ಇದಿರುತ್ತೋ ಡಿಸ್ಟ್ರಿಕ್ಟ್ಸ್ ಅಲ್ಲಿ ಇಂತಿಂತ ಯೂಸ್ ಮಾಡಿ. ಆ ಸರೌಂಡಿಂಗ್ ಎನ್ವಿರಾನ್ಮೆಂಟ್ ಅಲ್ಲಿ ಸುಮಾರು ಒಂದು ನೂರು ಒಂದು ನೂರು ಎಕರೆ ಆದ್ರೆ ಒಂಚೂರು ಡೆವಲಪ್ ಆಗುತ್ತೆ, ಆಗುತ್ತೆ ಅಲ್ವಾ? ಪರೀಕ್ಷಾ ಭವನ ಇರ್ಲಿ ಅಲ್ವಾ? ನೀವು ಯಾವ ಯಾವುದಕ್ಕೋ ಖರ್ಚು ಮಾಡ್ತೀರಾ ಸಾವಿರಾರು ಕೋಟಿ, ಎಷ್ಟು ಖರ್ಚಾಗುತ್ತೆ ಹೇಳಿ? ಅದೇ ಎಲ್ಲಿ ಕಾಂಪಿಟೇಟಿವ್ ಹಬ್ ಇರುತ್ತೋ ಅಲ್ಲಿ ಒಂದಷ್ಟು ರೂಮ್ಸ್ ಕಟ್ಟಿ, ಒಂದ್ ಹತ್ತು ಸಾವಿರ ರೂಮ್ ಕಟ್ಟಿದ್ರೆ ಅದ್ರಲ್ಲಿ ಒಂದು ಐವತ್ತು ಸಾವಿರ ಜನ ಸ್ಟೂಡೆಂಟ್ಸ್ ಇರ್ಬೋದು ರೂಮ್ ಒಳಗಡೆ. ಒಂದ್ ರೂಮಲ್ಲಿ ಐದು ಜನ ಅಂತಂದ್ರೆ ಫ್ರೀಯಾಗಿ ಕೊಡ್ಲಿ ಬಿಡ್ಲಿ. ನಮಗೆ ಬೇಕಾ ಯುವ ನಿಧಿ? ಯುವ ನಿಧಿ ಯಾರಿಗೆ ಬರ್ತಾ ಇದೆ ಹೇಳಿ? ಆ ಆ ಒಂದೂವರೆ ಸಾವಿರ ಅಲ್ಲ, ಆ ಒಂದೂವರೆ ಸಾವಿರಕ್ಕೆ ಇನ್ನೊಂದು ವಿಚಾರ ಹೇಳ್ತೀನಿ ಕೇಳಿ. ಯುವ ನಿಧಿ ನೀವು ಕೊಡ್ತೀನಿ ಅಂತಂದ್ರೆ ನಾವೇ ಒಂದೊಂದ್ ಸಾವಿರ ಎಲ್ಲರೂ ಕೊಟ್ಬಿಡ್ತೀವಿ, ನಾವೇ ಒಂದೊಂದ್ ಸಾವಿರ ಕೊಡ್ತೀವಿ, ತಗೊಂಬನ್ನಿ, ಇದು ಜಾರಿಗೆ ತಗೊಂಬನ್ನಿ. ಏನ್ ಹೇಳಿ? ಪರೀಕ್ಷಾ ಭವನ ತಗೊಂಬನ್ನಿ. ಈ ಪ್ರತಿಯೊಬ್ರು ಸ್ಟೂಡೆಂಟ್ಸ್ ಹತ್ರ ನಾವು ಒಂದು ಎಕ್ಸಾಮ್ಸ್ಗೆ ಫೀಸ್ ಕಟ್ಟಿರೋದು ಆ, ಇಲ್ಲ ಇಲ್ಲ ಎಲ್ಲ ಒಂದ್ ಕಡೆ ಟೀ ಕಾಫಿನ ಊಟ ಮಾಡಿದ್ವಿ ಅಂತ ಅನ್ಕೊಂಡ್ಬಿಡ್ತೀವಿ, ಹೌದಾ? ಒಂದೊಂದು ಎಕ್ಸಾಮ್ ಬರೀಬೇಕಂದ್ರೆ ಏಳ್ನೂರ ಐವತ್ತು ರೂಪಾಯಿ ಕೆ ಪಿ ಎಸ್ ಸಿಗೆ, ಕೆ ಇಂದ ಕೆ ಪಿ ಎಸ್ ಇಂದ ಐನೂರು ರೂಪಾಯಿ ತಗೊಂತಾರೆ ಫೀಸು. ನಾಲ್ಕು ಎಕ್ಸಾಮ್ ಆಗ್ಬೇಕಂದ್ರೆ ಒಂದ್ ಐದಾರು ಎಕ್ಸಾಮ್ಸ್, ಒಂದು ಅದು ಹತ್ತು ಇರುತ್ತೆ, ಇಪ್ಪತ್ತು ನೋಟಿಫಿಕೇಶನ್, ಒಂದ್ ವೇಕ್ ಒಂದು ನೋಟಿಫಿಕೇಶನ್ ಅಲ್ಲಿ ಇಪ್ಪತ್ತು ಮೂವತ್ತು ವೇಕೆನ್ಸಿ ಇರುತ್ತೆ. ಐನೂರು ಏಳ್ನೂರ ಐವತ್ತು ರೂಪಾಯಿ ಅಂತಂದ್ರೆ ಮೂರ್ ನಾಲ್ಕು ಸಾವಿರ ರೂಪಾಯಿ ಫೀಸೇ ಫಿಲ್ ಮಾಡ್ಬೇಕಾಗುತ್ತೆ. ಎಷ್ಟೋ ಜನ ನೋಟಿಫಿಕೇಶನ್ ಅಪ್ಲೈ ಮಾಡಲ್ಲ, ಹೌದಾ ಇಲ್ವಾ? ಮಾಡ್- ಹೌದಾ ಇಲ್ವಾ? ಎಸ್ ಆರ್ ನೋ? ಅಂದ್ರೆ ನಾವು ಎಕ್ಸಾಮ್ಸ್ it's fundamental rights. ನನಗೆ ರೈಟ್ಸ್ ಇದೆ, ನಾನು ಎಕ್ಸಾಮ್ ಬರೀಬೇಕಂದ್ರೆ ನನ್ನ ರೈಟ್ಸ್ ಅದು, ನೀವು ಕಿತ್ಕೊಳಂಗಿಲ್ಲ. ನೀವು ಯಾವ ರೀತಿ ಕಿತ್ಕೊಂತ ಇದ್ದೀರಾ ಅಂತಂದ್ರೆ, ಒಂದು ನಿಮ್ ನಮ್ಮ ಮೇಲೆ ಪ್ರೆಷರ್ ಹಾಕ್ತೀರಾ, ಇಷ್ಟು ದುಡ್ಡು ಕಟ್ಬೇಕು ಎಕ್ಸಾಮ್ ಬರೀಬೇಕಂತ ಹೇಳಿ. ಅದೇ ಯು ಪಿ ಎಸ್ ಸಿ ಅಂದ್ರೆ ನೂರು ರೂಪಾಯಿ ಫೀಸ್ ಇದೆ, ನಾಲ್ಕು ಜನ ಕುತ್ಕೊಂಡು ಟೀ ಕುಡಿಯೋದು, ಟೀ ಕುಡಿಯೋ ದುಡ್ಡು ಅಷ್ಟೇ ಅದು. ಅದು ಹೆಣ್ಮಕ್ಳಿಗೆ ಫ್ರೀ ಫೀಸ್ ಅದು U P S C apply ಮಾಡ್ಬೇಕಂದ್ರೆ. ಮತ್ತೆ ಮೈನಾರಿಟೀಸ್ no fees, only O B C ಮತ್ತೆ G G M candidate hundred rupees ತಗೊಂತಾರೆ. ಅದು ಕರ್ನಾಟಕದಲ್ಲಿ ಯಾಕೆ ಇಂಪ್ಲಿಮೆಂಟ್ ಮಾಡಬಾರ್ದು? ಮಾಡ್ಬೇಕಾ ಬೇಡವಾ?
ಕೆ ಪಿ ಎಸ್ ಸಿ ಅಂತ ಬಂದ್ರೆ ಎಷ್ಟು ಸಮಸ್ಯೆ ಇದೆ ಅಂತಂದ್ರೆ ಒಂದಲ್ಲ ನೂರಾರು ಸಮಸ್ಯೆ ಇದೆ. ನಾವೆಲ್ಲ ಒಗ್ಗಟ್ಟಾದ್ರೆ ಕೆ ಪಿ ಎಸ್ ಸಿ ಸುಧಾರಣೆ ಮಾಡ್ಬೋದು. ಅದೇ ರೀತಿ ಸ್ಕೋರ್ ಲಿಸ್ಟ್ ಬಿಡ್ಬೇಕು ಪ್ರತಿಯೊಂದಕ್ಕೂ, ಪ್ರತಿಯೊಂದು ಎಕ್ಸಾಮ್ಸ್ಗೂ ಬಿಡ್ಬೇಕಾ ಬೇಡ? ಬಿಟ್ಟಿಲ್ಲ ಅಂತಂದ್ರೆ ಸ್ಟೂಡೆಂಟ್ಸ್ ಇಲ್ಲಿ ಮಾಡೋದೇ ಐದು ವರ್ಷಕ್ಕೆ ಒಂದು ನೋಟಿಫಿಕೇಶನ್. ಇಲ್ಲೊಂದು ಐದು ಎಕರೆ ಜಮೀನ್ ಮಾಡ್ತಾರೆ. ಈ ಕಡೆ ಅಂತೂ ಮಾರಿದ್ರೆ ಧಾರವಾಡ ಬಿಜಾಪುರ ಬೀದರ್ ಎಲ್ಲ ಮಾರಿದ್ರು ಮಾರ್ತೀನಿ ಒಂದ್ ಹತ್ತು ಎಕರೆ ಜಮೀನ್ ತಗೊಳ್ಳಿ ಅಂದ್ರೆ ಯಾರು ತಗೊಳಕ್ಕೆ ರೆಡಿ ಇರಲ್ಲ. ಅದೇ ಸೌತಲ್ಲೇ ಒಂದ್ ಎಕರೆ ಮಾಡಿದ್ರೆ ಎರಡು ಕೋಟಿ ಕೊಡ್ತಾರೆ, ತಗೊಳಕ್ ಅವರೇ ಬರ್ತಾರೆ. ಇಲ್ಲ ತಗೊಳಪ್ಪ ಅಂತ ದುಡ್ಡು ಕೊಟ್ಟು ಇದು ಮಾರ್ತೀನಿ ಅಂದ್ರೆ ತಗೊಳಕ್ ರೆಡಿ ಇರಲ್ಲ. ಎಲ್ಲಿಂದ ಹೋಗ್ಬೇಕು? ಅದ್ರಲ್ಲಿ ಎಕ್ಸಾಮ್ ಬರೆಯೋರು ಯಾರು? ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಬಡವ್ರ ಮಕ್ಕಳು, ಮಧ್ಯಮ ವರ್ಗದವರು, ರೈತರ ಮಕ್ಕಳು, ಹಿಂದುಳಿದ ಹಿಂದುಳಿದ ಬಡ ವರ್ಗದವರು, ಇಂಥವ್ರು ಎಕ್ಸಾಮ್ಸ್ ಬರೀಬೇಕಂತ ಅಂದಾಗ ಇಂಥವ್ರ ಹತ್ರ ದುಡ್ಡಿರುತ್ತಾ? ಏನ್ ನಮ್ಮ ಅಪ್ಪ ಅಮ್ಮ ಎಲ್ಲ ಬಿಸ್ನೆಸ್ ಮ್ಯಾನ್ ಇರ್ತಾರ, ಪೊಲಿಟಿಷಿಯನ್ಸ್ ಇರ್ತಾರ? ರಿಚ್ ಫ್ಯಾಮಿಲಿ ಯಾರಿಲ್ಲ, ಯಾರು ಇರಲ್ಲ. ಸರ್ಕಾರ ಅರ್ಥ ಮಾಡ್ಕೊಬೇಕು, ಬಡವರ ಪರವಾಗಿ ನೇಮಕಾತಿ ಮಾಡ್ಬೇಕು. ಎಷ್ಟು ವರ್ಷದಿಂದ ವೇಟ್ ಮಾಡ್ತಾ ಇದೀವಿ ಹೇಳಿ? ಸರ್ಕಾರ ತಗೊಂಬಂದಿರೋದೇನು ಕೇಳಿ, ಸರ್ಕಾರದ ಅಜೆಂಡಾ ಏನು? ನೇಮಕಾತಿ ಮಾಡ್ತೀವಿ ಅಂತ ಹೇಳಿದ್ರೆ ಇಲ್ವಾ? ಸೆಷನ್ ಒಳಗಡೆ ಮಾತಾಡಿದ್ರು, ಪ್ರತಿ ಸೆಷನ್ ಒಳಗೆ ನಾವು ನೇಮಕಾತಿ ಮಾಡ್ತೀವಿ ಅಂತ. ಎಲೆಕ್ಷನ್ ಬರ್ಬೇಕಾದ್ರೆ ನಾವು ಪ್ರಣಾಳಿಕೆಯಲ್ಲಿ ಹೇಳಿದ್ರು, ಐವತ್ ಸಾವಿರ ಒಂದ್ ಲಕ್ಷ ನಾವು ಒಂದೇ ಒಂದ್ ವರ್ಷದಲ್ಲಿ ಫಿಲ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಅದೇ ಕೆ ಎಸ್ ಎಕ್ಸಾಮ್ಸ್ ಅಸೆಂಬ್ಲಿಯಲ್ಲಿ ಹೇಳಿದ್ರು ಅವರು, ಕ್ಯಾಟ್ ನಿರ್ಧಾರ ಆದ್ಮೇಲೆ ನಾವು ನಿರ್ಧಾರ ತಗೋತೀವಿ, ಎಲ್ಲ ಪೂರ್ಣ ಸಭೆ ಅಂತ ಅಪೋಸಿಷನ್ ಲೀಡರ್ ಎಂ ಎಲ್ ಎಲ್ಲರನ್ನೂ ಕರೆದು ಅಂತ ಹೇಳಿ ಮಾಡಿದ್ರ ಇಲ್ಲಿವರೆಗೂ? ಆದ್ರೆ ಮೈನ್ಸ್ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತೀವಿ ನಾವು. ಎಷ್ಟು ಮಟ್ಟಿಗೆ ದೌರ್ಜನ್ಯ ಇದು, ಹೌದಾ ಇಲ್ವಾ? ಸುಮಾರು ನಾಲ್ಕು ಐದಾರು ವರ್ಷ ಆಗಿದೆ ಆ F D S T notification ಆಗಿದೆಯಾ? ಸರ್ಕಾರ ಒಂದು ಎರಡು ವರ್ಷ ಆಯ್ತು. ಈಗ ಮೇ ಇಪ್ಪತ್ತು ಇಪ್ಪತ್ತೊಂದನೇ ಇಪ್ಪತ್ತೆರಡನೇ ತಾರೀಕು ಸೆಲೆಬ್ರೇಟ್ ಮಾಡ್ತಾರೆ, ಎರಡು ವರ್ಷ ಮಾಡಿದೀವಿ ಅಂತ ಹೇಳ್ಬಿಟ್ಟು. ಸೆಲೆಬ್ರೇಷನ್ಗೆ ದುಡ್ಡಿದೆ, ನೇಮಕಾತಿ ದುಡ್ಡಿಲ್ಲ. ಕೆ ಎಸ್ ಪಿ ಎರಡು ವರ್ಷದಿಂದ ಒಂದು ನೋಟಿಫಿಕೇಶನ್ ಆಗಿದೆಯಾ? ಒಂದು ಪಿ ಸಿ, ಒಂದು ಪಿ ಎಸ್ ಐ. ಎರಡು ವರ್ಷ ನಮ್ ಗೌರ್ಮೆಂಟ್ ಬಂದ್ಮೇಲೆ ಐದು ವರ್ಷ ಆಗಿದೆ ಪಿ ಎಸ್ I ಆ ನೋಟಿಫಿಕೇಶನ್ ಆಗಿ, ಹೌದಾ? ಆ ಎಚ್ ಎಸ್ ಟಿ ಟೀಚರ್ಸ್ ಅಂತೂ ಒಂದು ಆಗಿಲ್ಲ ಬಿಡಿ, ಅದು ಡಿಕೇಡ್ ಆಗಿದೆ. ಒಂದೆರಡು ವರ್ಷ ಅಲ್ಲ, ಅದು decade decade one and half ಹಿಂಗೆ ಡಿಕೇಡ್ ತಗೊಬೇಕು ನೀವು, ಫೈವ್ ಇಯರ್ಸ್ ಅಲ್ಲ ಡಿಕೇಡ್. ಹಿಂಗೆ ಟೀಚರ್ಸ್ ಸುಮಾರು ವರ್ಷ ಆಗಿದೆ. ಆ ಮಿನಿಸ್ಟರ್ ಬರ್ತಾರೆ ಪ್ರೆಸ್ ಮೀಟ್ ಆಗಿ ನಮಸ್ಕಾರ ಅನ್ಕೊಂಡು. ಅಲ್ಲ, ಅದೇ ಹೇಳ್ತಿದೀನಲ್ಲ, ಪೇಪರ್ ಅಲ್ಲಿ ಬರುತ್ತೆ ಪ್ರತಿ ಸತಿ, ಇನ್ನೇನ್ ಮುಂದಿನ ತಿಂಗಳು ನೋಟಿಫಿಕೇಶನ್ ಆಗ್ತದೆ ಅಂತ ಅನ್ಕೊಂಡು ಟಿವಿಯಲ್ಲಿ ಕಾಣೋಂಗಿಲ್ಲ ಅಲ್ಲಿ. ಒಂದ್ ವಾರದಲ್ಲಿ ನೋಟಿಫಿಕೇಶನ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಎಲ್ಲಿ? ಓ, ಅತಿ ಶೀಘ್ರದಲ್ಲಿ, ಅತಿ ಶೀಘ್ರದಲ್ಲಿ. ಏನ್ ಅತಿ ಶೀಘ್ರದಲ್ಲಿ? ಅತಿ ಶೀಘ್ರದಲ್ಲಿ ಅನ್ನೋದು ಒಂದು ಮೀನಿಂಗ್ ಬೇಡವಾ? ಪ್ರತಿ ಸತಿ ನ್ಯೂಸ್ ಪೇಪರ್ ಅಲ್ಲಿ ನೋಡೋದಾಗಿದೆ ನಂಬರ್ಸ್ ಐವತ್ ಸಾವಿರ. ಏ ಮಾಡ್ತಾ ಇದೀವಿ ಐವತ್ ಆಗ್ತಾ ಇದೆ ಅಂತಾರೆ. ಹಾ, ಪ್ರತಿ ಸತಿ ಕ್ಯಾಬಿನೆಟ್ ಅಲ್ಲಿ ಪ್ರಸ್ತಾಪ ಮಾಡ್ತೀವಿ, ಬರ್ತಾರೆ. ಕ್ಯಾಬಿನೆಟ್ ನಿಜವಾಗ್ಲೂ ನಡೆಸ್ತಾರ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ ಅಲ್ಲಿ. ಒಂದ್ ಕಡೆಯಿಂದ ಬರೀ ಸುಳ್ಳು ಹೇಳ್ಕೊಂಡು ಇಷ್ಟು ಲಕ್ಷಾಂತರ ವಿದ್ಯಾರ್ಥಿಗಳು ನೋಟಿಫಿಕೇಶನ್ಗೆ ಕಾಂಪಿಟೇಷನ್ ಹೆಂಗ್ ಗೊತ್ತಾಗುತ್ತೆ? ಎಕ್ಸಾಮ್ ಬರೆದ್ರೆ ಎಷ್ಟು ಕಾಂಪಿಟೇಷನ್ ಇದೆ, ನಾನು ಸೆಲೆಕ್ಟ್ ಆಗ್ತೀನ ಇಲ್ವಾ, ಇಲ್ಲ ನಾನು ಕೇಪಬಲ್ ಇಲ್ಲ, ಇಲ್ಲ ನಾನು ಹೆಂಗ್ ಪ್ರಿಪರೇಷನ್ ಆಗ್ಬೇಕು ನೆಕ್ಸ್ಟ್ ಟೈಮು. ಎಕ್ಸಾಮ್ ನೋಟಿಫಿಕೇಶನ್ ಹೋಗಿ ಎಕ್ಸಾಮ್ ನೋಡಿದ್ರೆ ಅಲ್ವಾ, ಈ ನೋಟಿಫಿಕೇಶನ್ ಬಿಡ್ತಾ ಇಲ್ಲ ಅಂತಂದ್ರೆ ಕಾಂಪಿಟೇಷನ್ ಹೆಂಗ್ ಗೊತ್ತಾಗುತ್ತೆ? ಮತ್ತೆ ನಮ್ಮ ಅಪ್ಪ ಅಮ್ಮಂಗೆ ಏನಂತ ಹೇಳ್ಬೇಕು? ನಿಮ್ ಪೇರೆಂಟ್ಸ್ ಎಲ್ಲ ಅನ್ಕೊಂತಾರೆ, ಓದ್ತಾನೆ ನಾಳೆ ನಮ್ ನಮ್ಮಪ್ಪ ನಮ್ಮ ಮಗ ಜಾಬ್ ತಗೊಂಡ್ಬರ್ತಾನೆ, ಎಕ್ಸಾಮ್ ಬರೀ ಓದ್ತಾ ಇದ್ದಾನೆ ಅಂತ. ಊರೆಲ್ಲ ಹೇಳ್ಕೊಂಡಿರ್ತಾರೆ, ನಮ್ಮ ಪಕ್ಕ ನಮ್ಮ ಮಗ ಪಿ ಎಸ್ I ಆಗ್ಬಿಡ್ತಾನೆ ಅಂತ. ಈಗ ನೋಟಿಫಿಕೇಶನ್ ಮಾಡಿರಲ್ಲ, ಹೌದಲ್ವಾ? ಒಂದ್ ವರ್ಷ ಎರಡು ವರ್ಷ ಆದ್ರೆ ಏನೋ ಅನ್ಬೋದು, ಎಷ್ಟು ವರ್ಷ ಆಗಿದೆ ಹೇಳಿ? ಐದಾರು ವರ್ಷ. ವಯೋಮಿತಿ ಸಡಿ ಸಡಿಲಿಕೆ ಮಾಡಿ ಅಂತ ಹೇಳಿ ಸುಮಾರು ಎರಡು ಮೂರು ವರ್ಷದಿಂದ ಕಾಯಂ ಮಾಡಿ ಅಂತ ಹೇಳಿದೀವಿ. ಅದು ಸಿ ಸಿದ್ದರಾಮಯ್ಯ ಅವರು ಟ್ವೀಟ್ ಮಾಡಿದ್ದಾರೆ, ನಾನು ಒನ್ ಟೈಮ್ ಮಾಡಿದೀವಿ ಅಂತ ಹೇಳಿ. ಅಲ್ಲ, ಸಿದ್ದರಾಮಯ್ಯ ಅವ್ರ ಸಮಯ ಸಿದ್ದರಾಮಯ್ಯ ಅವ್ರ ಮತ್ತೆ ಹೋಮ್ ಮಿನಿಸ್ಟರ್ ಕೇಳ್ತಾ ಇಲ್ಲ ಅಂತಂದ್ರೆ ನಮಗೆ ಹೋಮ್ ಮಿನಿಸ್ಟರ್ ಏನಕ್ಕೆ ಬೇಕು? ಏನಕ್ಕೆ ಬೇಕು ಹೇಳಿ? ಬೇಕಾ? ಅಲ್ಲ, ನಮಗೆ ನಾವೇನ್ ಕೇಳ್ತಾ ಇದೀವಿ ಈಗ? ನಾವೇನ್ ದುಡ್ಡು ಕೇಳ್ತಾ ಇದೀವಾ? ದುಡ್ಡು ಕೇಳ್ತಾ ಇದೀವ ದುಡ್ಡು ಕೊಡಿ ಅಂತ? ಅಲ್ಲ, ನಾವ್ ಎಷ್ಟೇ ಕಷ್ಟ ಇದ್ರು, ನಾವು ಊಟ ಮಾಡಿಲ್ಲ ಅಂತಂದ್ರು, ನಮ್ಮ ಹತ್ರ ಜೋಬಲ್ಲಿ ದುಡ್ಡಿಲ್ಲ ಅಂತಂದ್ರು, ಯಾವ್ದಾದ್ರು ಮಿನಿಸ್ಟರ್ ಹತ್ರ ಹೋಗ್ಬಿಟ್ಟು ಸ್ವಲ್ಪ ದುಡ್ಡು ಕೊಡಿಪ್ಪ ನಮಗೆ ತಿಂಗಳ ಖರ್ಚು ಬೇಕಂತ ಕೇಳ್ತಾ ಇದೀವಾ? ವಯೋಮಿತಿ ಜಾಸ್ತಿ ಮಾಡು ಅಂತ ಕೇಳ್ತಾ ಇದೀವಿ. ನಿಮ್ ಮನೆಯಲ್ಲಿ ಏನಾದ್ರು ಮಾಡ್ತಾ ಇದೀರಾ ಇದನ್ನ? ಇಲ್ಲ ನಿಮ್ ರಿಲೇಟಿವ್ಸ್ ಏನಾದ್ರು ಅನ್ಯಾಯ ಆಗ್ತಾ ಇದೆಯಾ ವಯೋಮಿತಿ ಜಾಸ್ತಿ ಮಾಡೋದ್ರಿಂದ? ನಿಮ್ ಸಂಬಂಧಿಕರಿಗೆ ಏನಾದ್ರು ಅನ್ಯಾಯ ಆಗ್ತಾ ಇದೆಯಾ? ಆಗ್ತಾ ಇದೆಯಾ? ಅಲ್ಲ, ನಾವು ಕರ್ನಾಟಕ ನಾವು ಸ್ಪೆಷಲ್ ಪ್ರಾವಿಷನ್ ಕೊಟ್ಟು ಕರ್ನಾಟಕದಲ್ಲೇ ಜಾಸ್ತಿ ಮಾಡಿ ಅಂತ ಕೇಳ್ತಾ ಇಲ್ಲ ನಿಮ್ಗೆ. ಬೇರೆ ಎಲ್ಲ ಸ್ಟೇಟ್ ಅಲ್ಲಿ ಕಂಪ್ಯಾರಿಸನ್ ಮಾಡ್ಕೊಂಡು ನಮ್ಮ ಸ್ಟೇಟ್ ಕೊಡಿ ಸ್ವಾಮಿ. ಮೂವತ್ತು ವರ್ಷ, ಮೂವತ್ತೈದು, ನಲ್ವತ್ತು ವರ್ಷ ಇದೆ ಬೇರೆ ಸ್ಟೇಟ್ ಅಲ್ಲಿ. ನಲ್ವತ್ತು ವರ್ಷ ನೀವು ಅದು ಏನು ಫ್ರೀ ಈಗ ಅಪ್ಲಿಕೇಶನ್ ಆಗಿದ ತಕ್ಷಣ ತಗೋಪ ಜಾಬ್ ಅಂತ ಕೊಡಲ್ಲ ಇಲ್ಲಿ. ಮಾರ್ಕ್ಸ್ ಮೇಲೆ ಫಿಸಿಕಲ್ ಇರುತ್ತೆ, ಅದು ನಾಲ್ಕೈದು ಟೆಸ್ಟ್ ಓಡ್ಬೇಕು, ಮೆಡಿಕಲ್ ಇರುತ್ತೆ, ಎಲ್ಲ ಇದ್ದು ಆಮೇಲೆ ನೀವು ಸೆಲೆಕ್ಟ್ ಮಾಡ್ತೀರಾ. ನೀವು ಅದ್ರ ಅದು ಅದ್ರಲ್ಲಿ ತೋರಿಸ್ತೀವಿ ನಾವು ನಾವೇನ ನಮ್ಮ ಕೆಪಾಸಿಟಿ ಏನು ಅಂತ. ನೀವು ಫಸ್ಟ್ ವಯೋಮಿತಿ ಕೊಡಿ. ಸರ್ಕಾರ ಬಂದ್ಮೇಲೆ ವಯೋ- ವಯೋಮಿತಿ ಕೊಡ್ತೀನಿ ಅಂತ ಹೇಳಿದ್ರು. ಸರ್ಕಾರ ಬಂದ್ಮೇಲೆ ಟ್ವೀಟ್ ಮಾಡಿದಾರೆ ಕೊಡ್ತೀನಿ ಅಂತ. ದಯವಿಟ್ಟು ನಾನು ಸರ್ಕಾರಕ್ಕೆ ಮುಖಾಂತರ ನಾನು ಮನವಿ ಮಾಡ್ಕೊಳ್ತೀನಿ. ಸ್ಟೂಡೆಂಟ್ಸ್ ಪ್ರತಿಯೊಂದನ್ನು ಕ್ಯಾಲ್ಕುಲೇಷನ್ ಮಾಡ್ತಾರೆ, ಅಬ್ಸರ್ವೇಷನ್ ಇದೆ. ಏನ್ ಗೊತ್ತಾ, ಇಲ್ಲಿ ಯಾರು ಅನ್ಎಜುಕೇಟೆಡ್ ಇಲ್ಲ. ಒಬ್ಬ ಎಜುಕೇಟೆಡ್ ಸಾವಿರ ಅಲ್ಲ ಹತ್ತು ಸಾವಿರ ಅನ್ಎಜುಕೇಟೆಡ್ ಸಮ, ಹೌದಾ ಇಲ್ವಾ? ಒಂದು ಸಾವಿರ. We are all educated. ನಾವು ಬೇರೆಯವ್ರನ್ನ ಎಜುಕೇಟ್ ಮಾಡ್ತೀವಿ, ಬೇರೆಯವ್ರನ್ನ ಎಜುಕೇಟ್ ಮಾಡ್ತೀವಿ. ಮನ್ಸು ಮಾಡಿದ್ರೆ ಸಾವಿರ ಅಲ್ಲ ಹತ್ತು ಸಾವಿರ ಜನ ಎಜುಕೇಟ್ ಮಾಡ್ತೀವಿ. ನಮ್ಮಲ್ಲಿ ಆ ಕೆಪಾಸಿಟಿ ಇದೆ.
ಆಗುತ್ತಾ ಇಲ್ವಾ? ಇಲ್ಲಿ ಎಷ್ಟೋ ಜನ ಟೀಚರ್ಸ್ ಇದ್ದಾರೆ ಪಾಪ, ಅವ್ರಿಗೆಲ್ಲ ಒಬ್ಬೊಬ್ರು ಮನ್ಸು ಮಾಡಿದ್ರು ಲಕ್ಷ ಜನಕ್ಕೆ ಬೇಕಾದ್ರೆ ಎಜುಕೇಟ್ ಮಾಡ್ತಾರೆ. ಲಕ್ಷ ಜನಕ್ಕೆ ನಾವು ಎಜುಕೇಟೆಡ್, ನಾವು ವಿದ್ಯಾರ್ಥಿಗಳು ಅಂತಂದ್ರೆ, ಸ್ಟೂಡೆಂಟ್ಸ್ ಅಂದ್ರೆ ನಾವು ಹತ್ತು ಜ ಹತ್ತು ಸಾವಿರ ಜನಕ್ಕೆ ಎಜುಕೇಟ್ ಮಾಡಕ್ ಬರಲ್ವಾ? ಅದು ಯು ಪಿ ಎಸ್ ಸಿ ಓದಿರೋರ್ಗೆ. ನೀವು ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ತೀವಿ. ಸರ್ಕಾರ ಅರ್ಥ ಮಾಡ್ಕೊಳ್ಳಿ. ನೀವೇನೇನ್ ಭರವಸೆ ಕೊಟ್ಟಿದ್ದೀರಾ ಅದನ್ನೆಲ್ಲ ದಯವಿಟ್ಟು ಈಡೇರಿಸಿ, ಈಡೇರಿಸಿ. ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅಲ್ಲೂ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಮಾಡಿ ಸ್ಕೋರ್ ಲಿಸ್ಟ್ ಬಿಡಿ ಫಸ್ಟ್. ನಾನು ಬಿ ಎಂ ಟಿ ಸಿಗೆ ಹೋಗಿದ್ದೆ. ನಾನು ಕೆ ಹತ್ರ ತುಂಬಾ ಸತಿ ಪ್ರೊಟೆಸ್ಟ್ ಮಾಡೋದಕ್ಕೆ. ಸ್ಕೋರ್ ಲಿಸ್ಟ್ ಬಿಟ್ಟಿರ್ಲಿಲ್ಲ ಅವರು. ಹೋಗಿ ಗಲಾಟೆ ಮಾಡಿ ಸ್ಕೋರ್ ಲಿಸ್ಟ್ ಬಿಟ್ವಿ. ಆಲ್ಮೋಸ್ಟ್ ಎರಡ್ ಸಾವಿರದ ಮುನ್ನೂರು ಜನ ಇದ್ದಾರೆ. ಇಲ್ಲಿ ಎಷ್ಟೋ ಜನ ಸೆಲೆಕ್ಟ್ ಆಗಿದ್ದಾರೆ ಅನ್ಕೊಂತೀನಿ. ಎಸ್ ಸರ್, ಅಥವಾ ನಿಮ್ ಫ್ರೆಂಡ್ಸ್ ಯಾರು ಸೆಲೆಕ್ಟ್ ಆಗಿಲ್ಲ. ಹೋಗಿದ್ದೀನಿ, ಸ್ಕೋರ್ ಲಿಸ್ಟ್ ಬಿಟ್ಟಿರ್ಲಿಲ್ಲ. ಗಲಾಟೆ ಮಾಡಿ ಸ್ಕೋರ್ ಲಿಸ್ಟ್ ಬಿಟ್ಟೆ. ಅದಾದ್ಮೇಲೆ ರಿಸಲ್ಟ್ ಬಿಡಿ ಅಂತ ಅಂದ್ಬಿಟ್ಟು ನಾನು ಡಿಪಾರ್ಟ್ಮೆಂಟ್ ಹತ್ರ ಹೋಗಿದ್ದೀನಿ. ಯಾರು ಭೇಟಿ ಮಾಡೋದಕ್ಕೆ? ಎಂ ಡಿ ಇದ್ದಾರೆ, B M T C M D. Score list ಬಿಡಿ ಅಂತ ಹೇಳ್ಬಿಟ್ಟು. ಅದು ಸ್ವಲ್ಪ roster, horizontal vertical roster changes ಆಗಿತ್ತು. ಅದು ರೆಡಿ ಮಾಡೋದು ಫಸ್ಟ್ ಟೈಮ್ ಅವರು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ದಾರೆ. ಅದನ್ನ ಮಾಡಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳಕ್ ಅಂತ ಬಂದಿದ್ದೀನಿ. ಅವ್ರು ಏನಂತ ಹೇಳ್ತಾ ಇದ್ದಾರೆ ಗೊತ್ತಾ ಸರ್? ಇದು B M T C post ಕೊಡಿ ಅಂದ್ಬಿಟ್ಟು ಮಿನಿಸ್ಟರ್ಸ್ ಫೋನ್ ಮಾಡ್ತಾರಂತೆ ಅವ್ರಿಗೆ, ಎಂ ಎಲ್ ಎ ಫೋನ್ ಮಾಡ್ತಾರಂತೆ ಅವ್ರ ಕಡೆಯವ್ರಿಗೆ. ಯೋಚನೆ ಮಾಡಿ, ಅವರೇ ಹೇಳ್ತಿದ್ದಾರೆ ನನ್ಗೆ, ಎಂ ಡಿ ಅವ್ರು ಹೇಳ್ತಿದ್ದಾರೆ ಈ ತರ ಫೋನ್ ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು. ನಾನ್ ಹೇಳ್ದೆ, ನೀವು ಒಂದೇ ಒಂದು ಪೋಸ್ಟ್ ಮಾಡಿದ್ರು ನಿಮ್ಮನ್ನ ರೋಡಲ್ಲಿ ಹಿಡ್ಕೊಂಡು ಹೊಡಿತಾರೆ ಹುಡುಗರಂದೆ. ಒಂದು ಪೋಸ್ಟ್ ನೀವು ಸೇಲ್ ಮಾಡಕ್ ಆಗಲ್ಲ. ಯಾಕೆ ಅಂತಂದ್ರೆ ಅಲ್ಲಿ ಸ್ಕೋರ್ ಲಿಸ್ಟ್ ಇದೆ. ನಾವೇ ನಾವೇ ಲಿಸ್ಟ್ ಮಾಡ್ಕೊಡ್ತೀವಿ ನಿಮಗೆ, ನೀವು ಮಾಡೋದೇ ಬೇಕಿಲ್ಲ. ನಮ್ಮ ಹತ್ರ ತುಂಬಾ ಆಪ್ಸ್ ಇದಾವೆ, ಹೌದಾ ಇಲ್ವಾ? ನಾನ್ ಸೆಲೆಕ್ಟ್ ಆಗ್ತೀನ, ಅವ್ರು ಸೆಲೆಕ್ಟ್ ಆಗ್ತಾರೆ, ಯಾರು ಸೆಲೆಕ್ಟ್ ಆಗ್ತಾರೆ ಅಂತ ನಾವೇ ಡಿಸೈಡ್ ಮಾಡ್ಬಿಟ್ಟು ಒಂದು ಲಿಸ್ಟ್ ಕೊಡ್ತೀವಿ. ಅದ್ರ ಪ್ರಕಾರ ಲಿಸ್ಟ್ ಕೊಡ್ಬೇಕು ನೀವು, ಹೌದಾ ಇಲ್ವಾ? ವಿಲೇಜ್ ಅಕೌಂಟೆಂಟ್ ಲಿಸ್ಟ್ ನಾವೇ ಬಿಡ್ಸಿದೀವಿ. ನಾವೇ ಲಿಸ್ಟ್ ತಯಾರಿ ಮಾಡ್ತೀವಿ, ಆ ಲಿಸ್ಟ್ ಬರ್ಬೇಕು ನೀವು. ಫಸ್ಟ್ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿ ಸ್ಕೋರ್ ಲಿಸ್ಟ್ ಬಿಡಿ. ನಮ್ ಸ್ಕೋರ್ ಲಿಸ್ಟ್ ಏನಂತ ನಮಗೆ ನಮ್ಮ ಅಪ್ಪ ಅಮ್ಮಗೂ ತೋರಿಸ್ತೀವಿ. ಇಷ್ಟು ತಂದಿದೆ, ಈ ವರ್ಷ ಪಾಸ್ ಆಗಿಲ್ಲ, ನೆಕ್ಸ್ಟ್ ಟೈಮ್ ನಾನು ಪಾಸ್ ಆಗೇ ಆಗ್ತೀನಿ ಅಂತ ಓದುತ್ತೀವಿ ನಾವು. ಹೆಸರು ನಾವು, ಹೌದಾ ಇಲ್ವಾ ಹೇಳಿ? ಇದೆಲ್ಲ ಆಗ್ಬೇಕಂತಂದ್ರೆ ನಾವೆಲ್ಲ ಒಗ್ಗಟ್ಟಾಗ್ಲೇಬೇಕು. ನಾವೆಲ್ಲ ಗಾಂಧೀಜಿ ಆಗೋಕ್ಕೂ ರೆಡಿ ಆಗಿರ್ಬೇಕು, ಭಗತ್ ಸಿಂಗ್ ಆಗೋಕ್ಕೂ ರೆಡಿ ಆಗಿರ್ಬೇಕು, ಸುಭಾಷ್ ಚಂದ್ರ ಬೋಸ್ ಆಗೋಕ್ಕೂ ರೆಡಿ ಆಗಿರ್ಬೇಕು, ಅಂಬೇಡ್ಕರ್ ಆಗೋಕ್ಕೂ ರೆಡಿ ಆಗಿರ್ಬೇಕು. ನೀವೆಲ್ಲ ಕಾಂತಿಕುಮಾರ, ನಾನಲ್ಲ, ನೀವೆಲ್ಲ ಕಾಂತಿಕುಮಾರೇ. ನೀವೆಲ್ಲರೂ ಆಗುತ್ತೆ. ನನ್ನ ಹೇಳ್ದನ, ಒಬ್ಬ ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಫಾರೆಸ್ಟ್ ಬರ್ನ್ ಮಾಡ್ಬೇಕಂದ್ರೆ ಬೆಟ್ಟದಷ್ಟು ಕಿಡಿ ಬೇಕಿಲ್ಲ, ಒಂದೇ ಒಂದಿಷ್ಟು ಕಡ್ಡಿ ಸಾಕು, ಒಂದ್ ಸ್ವಲ್ಪ ಬೆಂಕಿ ಇಡೀ ಫಾರೆಸ್ಟ್ ಬರ್ನ್ ಮಾಡ್ಬೋದು. ಯಾರು ಭಯಪಡುವಂತ ಅವಶ್ಯಕತೆ ಇಲ್ಲ. It is democracy, so right to speech, Fundamental rights D P S P preamble, Ambedkar ನಮ್ಗೆ ಕೊಟ್ಟಿರೋ ಸಂವಿಧಾನ ನಾವು ನಡ್ಕೊಂಡು ಹೋಗ್ತೀವಿ. ನೀವು ಸರ್ಕಾರ ಮಾತಿಗೆ ತಪ್ಪದೆ ಏನ್ ಹೇಳಿದೀರ ಅದನ್ನ ಮಾಡಿ, ನೀವು ಅದನ್ನ ಮಾಡಿ ತೋರಿಸಿ. ಆಮೇಲೆ ನಾವೇನ್ ಮಾಡ್ಬೇಕಂತ ನಿಮ್ಗೆ ನಾವು ತೋರಿಸ್ತೀವಿ. ಒಂದು ದಿನ ಕೂಡ ನಾವು ಕಾಯಕ್ಕಾಗಲ್ಲ. ನೀವು ನೇಮಕಾತಿ ಒಳ ಮೀಸಲಾತಿ ನಾನೇ ಹೋಗಿ ಭೇಟಿ ಮಾಡಿದ್ದೀನಿ ಎಚ್ ಎ ನಾಗಮೋಹನ್ ದಾಸ್ ಸರ್ಗೆ. ಇನ್ ಡೀಟೇಲ್ ಆಗಿ ಹೇಳಿದ್ದಾರೆ. ಅದ್ರಲ್ಲಿ ನಾನು ಒಂದು ವಿಡಿಯೋ ಮಾಡಿದ್ದೀನಿ, ಒಂದು ವರ್ಷ ನೇಮಕಾತಿ ಆಗಲ್ಲ ಅಂತ ಹೇಳಿ ತಮ್ಮಲ್ಲಿ ಹಾಕಿದೆ. ಯಾಕೆಂದ್ರೆ ಎಲ್ಲರೂ ನೋಡ್ಲಿ ಅಂತ ಹೇಳಿ. ಒಂದು ವರ್ಷ ಅವ್ರು ಹೇಳ್ತಿದ್ದಾರೆ, ಅಲ್ಲಪ್ಪ ಸರ್ಕಾರ ನೇಮಕಾತಿ ಮಾಡೋದೇ ಅಪರೂಪಕ್ಕೆ, ಇವ್ರು ಒಳ ಮೀಸಲಾತಿ ಅಂದ್ಬಿಟ್ಟು ಯಾಕೆ ಸ್ಟಾಪ್ ಮಾಡಿದ್ದಾರೆ? ನಾನು ಸರ್ಕಾರದ ಆಲ್ರೆಡಿ ಸಿ ಎಂ ಅವ್ರಿಗೆ ಹೇಳಿದ್ದೀನಿ ಓರಲ್ ಆಗಿ, ನಾನು ಬೇಕು ಅಂದ್ರೆ ಲೆಟರ್ ಕೂಡ ಬರಿತೀನಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಯೋಚನೆ ನೋಡಿ, ಅವರಿಗೆ ಅಷ್ಟಿರ ಅಷ್ಟ್ ಅವರಿಗಿರೋ ಕಾಮನ್ ಸೆನ್ಸ್ ಸರ್ಕಾರಕ್ಕಿಲ್ಲ ಅಂತಂದ್ರೆ ಮತ್ತೆ ಏನ್ ಹೇಳೋಣ? ಸರ್ಕಾರದ ನಾನು ನಿಜವಾಗ್ಲೂ ಮನವಿ ಮಾಡ್ಕೊತೀನಿ. ಆ ವಿಡಿಯೋ ಮಾಡಾದ್ಮೇಲೆ ಸ್ವಲ್ಪ ಸೀರಿಯಸ್ ಆಗಿ ತಗೊಂಡ್ರಂತೆ. ನನಗೆ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋರು ಹೇಳಿದ್ದು, ನೀವು ವಿಡಿಯೋ ಮಾಡಾದ್ಮೇಲೆ ಸರ್ಕಾರಕ್ಕೆ ಮುಟ್ಟಿದೆ, ವಿದ್ಯಾರ್ಥಿಗಳು ಕ್ರಾಂತಿ ಹೇಳ್ತಾರೆ ಅಂತ ಗೊತ್ತವರಿಗೆ. ಪ್ರತಿ ಸತಿ ನೀವು ಎರಡು ತಿಂಗಳು ಮೂರು ತಿಂಗಳು ರಿಪೋರ್ಟ್ ಕೊಡ್ತೀವಿ, ಮುಂದೆ ಹಾಕೊಂಡು ಹೋಗ್ತೀವಿ ಅಂತಂದ್ರೆ ಎಷ್ಟು ವರ್ಷ ಹಾಕೊಂಡು ಹೋಗ್ಬೇಕು ಅನ್ಕೊಂಡಿದ್ದೀರಾ? ಅವರು ಮೂರ್ ನಾಲ್ಕು ವಿಚಾರ ಹೇಳಿದ್ದಾರೆ. ಅಲ್ಲಿ ಕರೆಕ್ಟ್ ಡಾಟಾನೇ ಇಲ್ಲ ಅಂತ ಇಲ್ಲಿ ಡಾಟಾ ಇಲ್ಲ ಅಲ್ಲಿ. ಟೂ ತೌಸಂಡ್ ಲೆವೆನ್ ಸೆನ್ಸ್ ಯಾವಾಗ ಎಷ್ಟು ವರ್ಷ ಆಯ್ತು? ಹದಿನೈದು ವರ್ಷ ಆಯ್ತು ಮಾಡಿ. ಅದಾದ್ಮೇಲೆ ಟ್ವೆಂಟಿ ಒನ್ ಅಲ್ಲಿ ಮಾಡ್ಬೇಕಾಯ್ತು, ಮಾಡಿಲ್ಲ because of Covid. ಆ ಸೆಂಟ್ರಲ್ ಗೌರ್ಮೆಂಟ್ ನೂರ ಎಂಟು ರೀಸನ್ ಹೇಳ್ತಿದ್ದಾರೆ. ಅದಾದ್ಮೇಲೆ ಸದಾಶಿವ ಆಯೋಗ ಬಂತು, ಅದಕ್ಕೂ ಅದಕ್ಕೂ ಸುಮಾರು ತುಂಬಾ ಡಿಫ್ರೆನ್ಸ್ ಇದೆ. ಅದ್ರಲ್ಲಿ ಡಾಟಾನೇ ಇಲ್ಲ ಅಂತಂದ್ರೆ ಒಳ ಮೀಸಲಾತಿ ಹೆಂಗ್ ಮಾಡಕ್ಕಾಗುತ್ತೆ? ಮಾಡಿ, ಟೈಮ್ ತಗೊಂತೀರಾ ಮಾಡಿ, ಕೊನೆ ಹಂತದಲ್ಲಿ ಅಪ್ಲೈ ಮಾಡಿ, ಯಾರಿಗೂ ಮೋಸ ಮಾಡಬೇಡಿ. ಹದಿನೇಳು ಪರ್ಸೆಂಟ್ ಇದೆ, ಅದು ಸುಪ್ರೀಂ ಕೋರ್ಟ್ ಹೇಳಿದೆ, ಅದು ಒಳ ಮೀಸಲಾತಿ ಕೊಡಿ ಅಂತ ಹೇಳ್ಬಿಟ್ಟು ಅದಕ್ಕೆ ಒಂದು ಟೈಮ್ ಕೊಡಿ. ಅದ್ರ ನೇಮಕಾತಿ ಯಾಕೆ ಸ್ಟಾರ್ಟ್ ಡಿಲೇ ಮಾಡ್ತೀರಾ? ಒಂದು ಪ್ರಾಬ್ಲಮ್ ಅಂದ್ರೆ ತೌಸಂಡ್ ಸೊಲ್ಯೂಷನ್ಸ್ ಇರುತ್ತೆ, ಆಲ್ಟರ್ನೇಟಿವ್ ಸೊಲ್ಯೂಷನ್ಸ್ ಕಂಡುಹಿಡಿಯಲ್ಲ, ಹೌದಾ ಇಲ್ವಾ? ನೀವು ಒಂದು ಪ್ರಾಬ್ಲಮ್ ಅಂತಂದ್ರೆ ಅದನ್ನೇ ಅದೇ ಪ್ರಾಬ್ಲಮ್ ಪ್ರಾಬ್ಲಮ್ ಮಾಡ್ಕೊಂಡು ಹೋಗ್ತಾ ಇದ್ರೆ. ಈ ಒಂದು ವಿಚಾರ ಇತ್ತು, ಒಂದು ಒಂದು ಸಮಸ್ಯೆ ಏನು ಅಂತ ಅನ್ಬೋದು. ಈಗ ಇರೋದೇ ನೂರು ಸಮಸ್ಯೆ ಇದಾವೆ. ನೀವು ಸಮಸ್ಯೆ ಮೇಲೆ ಸಮಸ್ಯೆ ಮಾಡ್ಕೊಂತ ಹೋದ್ರೆ ಈ ಸ್ಟೂಡೆಂಟ್ಸ್ ಇಲ್ಲಿ ಏನಾಗ್ತಾರೆ, ಯುನೈಟ್ ಆಗ್ತಾನೆ ಹೋಗ್ತಾರೆ. ಒಂದ್ಸತಿ ದೊಡ್ಡ ಕ್ರಾಂತಿ ಆಗುತ್ತೆ, ಅರ್ಥ ಮಾಡ್ಕೊಳ್ಳಿ. ಅದಾಗಕ್ ಬಿಡಕ್ ಹೋಗ್ಬೇಡಿ. ಈಗಲೇ ಸರ್ಕಾರ ಎಚ್ಚೆತ್ಕೊಂಡು ಒಂದೊಂದೇ ಸಮಸ್ಯೆ ಏನಿದೆ ಆ ಇಶ್ಯೂನ ಸಾಲ್ವ್ ಮಾಡಿ, ಒಂದೊಂದೇ ಇಶ್ಯೂ ಸಾಲ್ವ್ ಮಾಡ್ಕೊಂತ ಬನ್ನಿ. ನಾವು ಕೊಟ್ಟಿರೋ ಮನವಿಗೆ ಎಲ್ಲದಕ್ಕೂ ಎಲ್ಲದಕ್ಕೂ ಸ್ಪಂದಿಸಿ. ನೀವು ಅದ್ರಲ್ಲಿ ಒಂದು ಡಿಲೇ ಮಾಡಿದ್ರು ನಾವಂತೂ ಬಿಡಲ್ಲ, ಯಾರು ಬಿಟ್ಟು ನಾವು ಬಿಡಲ್ಲ, ನಾವು ಹೋರಾಟ ಮಾಡೇ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಹಿಂದೆ ಸರಿಯಲ್ಲ ನಾವು. ವಯೋಮಿತಿ ಇರ್ಬೋದು, ಟೀಚರ್ಸ್ ರೆಕ್ರೂಟ್ಮೆಂಟ್ ಇರ್ಬೋದು, S D ನೋಟಿಫಿಕೇಶನ್ ಇರ್ಬೋದು, P C P S I notification ಇರ್ಬೋದು, ಕೆ ಎಸ್ ಎಲ್ ಆಗಿರೋ ಕನ್ನಡಕ್ಕೆ ಅನ್ಯಾಯ ಆಗಿರ್ಬೋದು, ನೀವು ಸರಿಪಡಿಸಲೇಬೇಕು. ಯಾಕೆ ನೀವು ರೂಲ್ ಅಂತ ಹೇಳ್ತೀರಾ? ಸುಪ್ರೀಂ ಕೋರ್ಟ್ ಅಲ್ಲಿ ಆಂಧ್ರ ಪ್ರದೇಶ ನೀವು ನೋಟಿಸ್ ಕೊಟ್ಟಿದ್ದಾರೆ ಅವರು, ಸುಮಾರು ನಾಲ್ಕು ವರ್ಷ ಡಿಲೇ ಆಗಿದೆ ಎಕ್ಸಾಮ್ ಕಂಡಕ್ಟ್ ಮಾಡಿ, ನಿಮ್ಗೆ ಗೊತ್ತಿದೆ ಅಲ್ವಾ ಗೊತ್ತಿಲ್ಲ. ಅದು ಟ್ರಾನ್ಸ್ಲೇಷನ್ ಮಿಸ್ಟೇಕ್. ಮೊನ್ನೆ ಡಿಸ್ಪೋಸ್ ಆಗಿರೋ ಕೇಸು ಕ್ಯಾಟಲ್ಲಿ ಹೇಳಿದ್ದಾರೆ, ತಮಿಳುನಾಡು ಒಂದು ಕೇಸ್ ಹಾಕಿದ್ದಾರೆ ಅದರಲ್ಲಿ. ಏನಂತಂದ್ರೆ ನೀಟ್ ಎಕ್ಸಾಮ್ ಅಲ್ಲಿ ಟ್ರಾನ್ಸ್ಲೇಷನ್ ಎರರ್ ಆಗಿತ್ತು ತಮಿಳುನಾಡಿಗೆ. ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ ಅಂತ ಅಂತಂದ್ರೆ ಅದು ನ್ಯಾಷನಲ್ ಎಕ್ಸಾಮ್ಸ್, ಇಂಗ್ಲಿಷ್ ಅಲ್ಪ ಸ್ವಲ್ಪ ಗೊತ್ತಿರಬೇಕು ಅಂತ. ಓಕೆ, ಅಕ್ಸೆಪ್ಟ್ ಮಾಡ್ತೀವಿ. ಆದ್ರೆ ರೀಸೆಂಟ್ ಆಗಿ ನೀವ್ ಹೇಳಿದ್ದೀರಾ ಪಾರ್ಲಿಮೆಂಟ್ ಅಲ್ಲಿ, ನಾವು ಎಲ್ಲಾ ಲೆಟರ್ ನಮ್ಮ ಮುಂದೆ ಯಾವ ರೀಜನಲ್ ಲ್ಯಾಂಗ್ವೇಜ್ ಇರುತ್ತೋ ಅದೇ ತರನೇ ನಾವು ಲೆಟರ್ ಅಕ್ಸೆಪ್ಟ್ ಮಾಡ್ತೀವಿ ಅಂತ. ಅಮಿತ್ ಶಾ ಅವರು ಹೇಳಿದ್ರು, ನೆನಪಿದೆಯಾ ಇಲ್ಲ? ನೀವು ಅಷ್ಟೆಲ್ಲ ಮಾಡ್ತೀರಾ ಅಂತ ಅಂದ್ಮೇಲೆ ಇದು ನೀವು ಮುಂದೆ ಯಾವ ಎಕ್ಸಾಮ್ ರೀಜನಲ್ ಲ್ಯಾಂಗ್ವೇಜ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ಲೇಬೇಕು. ಬಟ್ ಆದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಹೇಳಿರೋದಕ್ಕೆ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲ ಅಂತ ಹೇಳಿಲ್ಲ. ಅದು ನ್ಯಾಷನಲ್ ಎಕ್ಸಾಮ್ಸ್, ನೀಟ್ ಎಕ್ಸಾಮ್ ಅನ್ನೋದು, ಅದರಲ್ಲಿ ತಮಿಳು ಟ್ರಾನ್ಸ್ಲೇಷನ್ ಎರರ್ ಆಗಿದೆ. ಆದ್ರೆ ಆಂಧ್ರ ಕರ್ನಾಟಕದಲ್ಲಿ ಆಗಿರೋ ಎಕ್ಸಾಮ್ಸ್ ರೀಜನಲ್ ಎಕ್ಸಾಮ್ಸ್, ಇಲ್ಲಿ ಆಡಳಿತ ಭಾಷೆ ಕನ್ನಡ ಆಗಿರುತ್ತೆ. ಕನ್ನಡ ಆಗಿರುತ್ತೆ ಅಂದ್ರೆ ನೀವು ಕನ್ನಡಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ಲೇಬೇಕು. ಕೊಡ್ಬೇಕಾ ಬೇಡ? ನೀವು ಕೊಟ್ಟಿಲ್ಲ ಅಂತಂದ್ರೆ ನಾವು ಹೆಂಗ್ ಕೊಡ್ಬೇಕು ಅನ್ನೋದು ನಮ್ಗೆ ಗೊತ್ತಿದೆ ನಿಮಗೆ. ನೀವು ಸುಮ್ಮನೆ ಇಲ್ಲಿ ಹೋರಾಟ ಮಾಡ್ತೀವಿ, ಒಂದಿನಕ್ಕೆ ಹೋರಾಟ ಮಾಡಲ್ಲ, ನಾವು ಕಂಟಿನ್ಯೂಸ್ ಆಗಿ ಹೋರಾಟ ಮಾಡ್ತೀವಿ. ನಾವು ಫ್ರೀಡಮ್ ಪಾರ್ಕ್ ಅವತ್ತು ಹೇಳಿದ್ವಿ, K P S C member ಇರ್ಬೋದು, ಚೇರ್ಮನ್, ಯಾರ ಮನೆ ಬೇಕಾದ್ರೂ ಮುತ್ತಿಗೆ ಹಾಕ್ತೀವಿ, ಸಿ ಎಂ ಮನೆ ಬೇಕಾದ್ರೂ ಮುತ್ತಿಗೆ ಹಾಕ್ತೀವಿ, ವಿಧಾನಸೌಧ ಬೇಕಾದ್ರೂ ಹೋಗ್ತೀವಿ. ವಿದ್ಯಾರ್ಥಿಯವರು ಆ ಒಂದು ನುಗ್ಗಿ ನಿಮ್ಮನ್ನ ಇದೇನು ದೊಡ್ಡ ವಿಚಾರ ಅಲ್ಲ, ಇದು ಸ್ಟೇಟ್ ದೇಶನೇ ಮುಳುಗೋಗಿದೆ ವಿದ್ಯಾರ್ಥಿಗಳು ಕ್ರಾಂತಿ ಮಾಡಿರೋದ್ರಿಂದ. ಎಕ್ಸಾಂಪಲ್ ಜಾಸ್ತಿ ಬೇಡ, ಬಾಂಗ್ಲಾದೇಶ, ಶ್ರೀಲಂಕಾ. ವಿದ್ಯಾರ್ಥಿಗಳನ್ನ ಯಾರೇನು ಮಾಡಕ್ಕಾಗಲ್ಲ. ನೀವು ವಿದ್ಯಾರ್ಥಿಗಳು ಒಂದ್ಸತಿ ಮನ್ಸು ಮಾಡಿದ್ರೆ ಅವ್ರಿಗೂ ತಾಳ್ಮೆ ಅನ್ನೋದು ಬರುತ್ತೆ. ಆ ತಾಳ್ಮೆ ಕಳ್ಕೊಂಡ್ರೆ ಎಲ್ಲರೂ ಭಗತ್ ಸಿಂಗ್ ಆಗ್ತಾರೆ. ನೀವು ಅಷ್ಟು ತಮಾಷೆ ಅನ್ಕೊಳಕ್ ಹೋಗ್ಬೇಡಿ, ಏನ್ ಬೇಕಾದ್ರೂ ಆಗ್ತಾರೆ. ದಯವಿಟ್ಟು ಸರ್ಕಾರ ಎಚ್ಚೆತ್ಕೊಳ್ಬೇಕಾಗುತ್ತೆ ಈ ಕೂಡಲೇ. ನಾವು ಇಲ್ಲಿ D C office Dharwad D C D C ಅವರಿಗೆ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಮನವಿ ಏನ್ ಮಾಡ್ಕೊತೀವಿ, ಇಲ್ಲಿ ಆಗಿರೋ ಎಲ್ಲಾ ಚರ್ಚೆಗಳು ಸರ್ಕಾರದ ಹತ್ರ ಅವ್ರು ಚರ್ಚೆ ಮಾಡಬೇಕು, ಮಾಡ್ಲೇಬೇಕು. ನೀವು ನೀವು ಡಿ ಸಿ ಡಿಸ್ಟ್ರಿಕ್ಟ್ ಕಮಿಷನರ್ ಅಂತಂದ್ರೆ ಎಲ್ಲ ವಿದ್ಯಾರ್ಥಿಗಳು ಇಡೀ ಧಾರವಾಡದಲ್ಲಿ ಪ್ರತಿಯೊಬ್ಬ ಸಣ್ಣ ಈಗ ಹುಟ್ಟುತ್ತಾನಲ್ಲ ಆ ಕೂಸು, ಅದಕ್ಕೂ ನೀವು ರೆಸ್ಪಾನ್ಸಿಬಲ್ ಇರ್ತೀರಾ ಒಬ್ಬ ಡಿ ಸಿ ಅಂತ ಅಂದ್ರೆ. ಇನ್ನೇನ್ ನೆಕ್ಸ್ಟ್ ಮುಗೀತು ಸಾಯ್ತಾ ಇದ್ದಾನೆ ಅಂತ ಒಬ್ಬ ಅಜ್ಜ ಅಜ್ಜಿ ಇರ್ತಾರಲ್ಲ, ಅವ್ರಿಗೂ ನೀವು ರೆಸ್ಪಾನ್ಸಿಬಲ್ ಇರ್ತೀರಾ, ಹೌದಾ ಇಲ್ಲ? ನಾವು ಇಲ್ಲಿ ಡಿ ಸಿ ಆಫೀಸ್ ಮನವಿ ಕೊಡ್ತಾ ಇದೀವಿ ಅಂತಂದ್ರೆ ಆ ಮನವಿಯಲ್ಲಿ ಎಷ್ಟು ಇದೆ ಅಷ್ಟು ಬಗ್ಗೆನೂ ಸರ್ಕಾರದ ಹತ್ರ ನೀವು ಮೀಟಿಂಗು, ಈಗ ನೀವು ಇಲ್ಲಿಂದ ಬೆಂಗಳೂರಿಗೆ ಹೋಗಕ್ಕಾಗುತ್ತಾ ಇಲ್ಲ, ಈ ವಿಚಾರವಾಗಿ ನೀವು ಒಂದ್ಸತಿ ಬೆಂಗಳೂರಿಗೆ ಹೋಗ್ಬೇಕಾಗುತ್ತೆ. ಇಲ್ಲ ಇವತ್ತೇ ನೀವು ವಿಡಿಯೋ ಸ್ಟಾರ್ಟ್ ಮಾಡಿ ಸರ್ಕಾರದ ಜೊತೆ ನೀವು ಏನೇನ್ ಆಗ್ತಾ ಇದೆ, ಇದ್ರ ಬಗ್ಗೆ ನೀವು ನೀಟಾಗಿ ತಿಳ್ಕೊಂಡು ನಮಗೆ ವಿವರವಾಗಿ ಹೇಳ್ಬೇಕಾಗುತ್ತೆ ಎಕ್ಸ್ಪ್ಲನೇಷನ್. ನಾವು ನೆಕ್ಸ್ಟ್ ಟೈಮ್ ಯಾವ ಬರ್ತೀವಿ ಅಂತ ಹೇಳಕ್ಕಾಗಲ್ಲ. ನಾವು ಶಾಂತಿಯುತವಾಗಿ ಬರ್ತೀವಿ. ನಮ್ಗೆ ಎಲ್ಲಿವರೆಗೂ ನ್ಯಾಯ ಸಿಗಲ್ವೋ ಅಲ್ಲಿವರೆಗೂ ನಾವು ಹೋರಾಟ ಮಾಡ್ತೀವಿ, ಮಾಡೇ ಮಾಡ್ತೀವಿ. ಅಲ್ಲಿವರೆಗೂ ಧಾರವಾಡ ಜಿಲ್ಲೆಯ ಪ್ರತಿಯೊಬ್ಬ ಕಾನ್ಸ್ಟೇಬಲ್ಸ್ ಇರ್ಬೋದು ಮತ್ತು ಪ್ರತಿಯೊಬ್ಬ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್, ಇನ್ಸ್ಪೆಕ್ಟರ್ ಅವರು ತುಂಬಾ ನಮ್ಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಅವ್ರಿಗೆಲ್ಲರಿಗೂ ಒಂದು ದೊಡ್ಡ ಮಟ್ಟದ ಚಪ್ಪಾಳೆ ಹೊಡ್ಕೊಳ್ಳಿ. ಯಾಕಂದ್ರೆ ಅವ್ರಿಬ್ಬರಿಂದಾನೇ ನಾವೆಲ್ಲ. ಯಾಕಂದ್ರೆ ಶಾಂತಿ ಅನ್ನೋದು ಫಸ್ಟ್ ಬರೋದೇ ಪೊಲೀಸು. ಪೊಲೀಸ್ ಅನ್ನೋದು ಶಾಂತಿಯುತವನ್ನ ಕಾಪಾಡುತ್ತೆ. ಮತ್ತೆ ಎಷ್ಟು ನೋಡಿ ಯಾವುದೇ ರೀತಿ ನಾವು ವೈಲೇಟ್ ಮಾಡಿಲ್ಲ, ಮುಂದೆನೂ ಮಾಡಲ್ಲ, ಶಾಂತಿಯುತವಾಗಿ ಮಾಡೋಣ. ಇನ್ನೂ ಹೆಚ್ಚು ಸಂಖ್ಯೆಯಲ್ಲಿ ನಾವು ಹೋರಾಟ ಮಾಡೋಣ. ನಮ್ಗೆ ಎಲ್ಲಿವರೆಗೂ ನ್ಯಾಯ ಸಿಗುತ್ತೋ ಅಲ್ಲಿವರೆಗೂ ನಾವು ಹೋರಾಟ ಮಾಡಲೇಬೇಕು. ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಮಾಡಬೇಕು, ಅದು ಶಾಂತಿಯುತವಾಗಿ ಮಾಡೋಣ. ಒಂದು ಟೈಮ್ ಲೈನ್ ಕೊಡೋಣ ಸರ್ಕಾರಕ್ಕೆ. ನೀವು ಸರ್ಕಾರ ನಮಗೋಸ್ಕರ ಇರೋ ಸರ್ಕಾರ ಇದು, ನಿಮಗೋಸ್ಕರ ಅಲ್ಲ. ನಮ್ಮ ಸಮಸ್ಯೆ ಬಗೆಹರಿಸ್ಕೋ ಬಗೆಹರಿಸ್ಕೋಕ್ಕೋಸ್ಕರ ನಿಮ್ ಸರ್ಕಾರ ಇರೋದು. ನಾವು ಪ್ರತಿಯೊಂದು ಓಟಿಂದ ನೀವು ಸರ್ಕಾರ ನಡೆಸ್ತಾ ಇರೋದು, ಹೌದಾ ಇಲ್ವಾ? ನೀವು ನೀವೇ ಓಟ್ ಹಾಕೊಂಡ್ರೆ ನೀವು ಎಲ್ಲಿ ಹೇಳಿ? ನಿಮ್ ಫ್ಯಾಮಿಲಿ ಎಲ್ಲ ಓಟ್ ಹಾಕೊಂಡ್ರೆ ಐವತ್ತು ಜನ ಇರಲ್ಲ, ಅವ್ರ ಮನೆಯಲ್ಲೇ ಹಾಕಲ್ಲ ಅಂತ ಅಲ್ಲಿ. ಅಂದ್ರೆ ಅವ್ರಿಗೆ ಗೊತ್ತು ಅಷ್ಟು ಕರಪ್ಷನ್ ಮಾಡ್ತಾ ಇರ್ತಾರೆ ನಮ್ಮ ಮನೇಲಿ ಎಂ ಎಲ್ ಎ ಎಂ ಪಿ ಅಂತ ಹೇಳಿ ಅಲ್ವಾ? ಹಂಗಾಗಿ ದಯವಿಟ್ಟು ನಾವೆಲ್ಲರೂ ಒಗ್ಗಟ್ಟಾಗೋಣ, ಆಗ್ಬೋದಲ್ಲ? ಯಾವುದೇ ಕಾರಣಕ್ಕೂ ಹೋರಾಟದಿಂದ ಹಿಂದೆ ಹೋಗ್ಬಿಡಿ. ನೆಕ್ಸ್ಟ್ ಟೈಮ್ ಯಾವುದೇ ಹೋರಾಟಕ್ಕೂ ನಿಮ್ ಜೊತೆ ಹತ್ತು ಜನ ರೆಡಿ ಇರಿ, ಆಗ್ಬೋದಾ? ನೋಡಿ, ಇನ್ನೊಂದು ವಿಚಾರ ಹೇಳ್ತೀನಿ. ನಾವಿಲ್ಲಿ ಒಂದೊಂದು ರೂಪಾಯಿಗೂ ಕಷ್ಟ ಪಡ್ತಾ ಇದೀವಿ. ಒಂದು ಟೀ ಕುಡಿಬೇಕಾ, ಒಂದು ಊಟ ಜಾಸ್ತಿ ಮಾಡ್ಬೇಕಾ, ಕಡಿಮೆ ಮಾಡ್ಬೇಕಂತ ಒಂದು ತಿಂಗಳು ಪೂರ್ತಿ ಕ್ಯಾಲ್ಕುಲೇಷನ್ ಮಾಡ್ತೀವಿ, ಮಾಡ್ತೀವಿ ಅಲ್ವಾ? ಆದ್ರೆ ಇವರು M L A salary, minister salary, C M salary ಒಂದು ಡಬಲ್ ಟ್ರಿಪಲ್ ಆಗ್ಬಿಡುತ್ತೆ ಅಲ್ಲ. ಯೋಚನೆ ಮಾಡಿ.